ನಮಸ್ತೆ ಫ್ರೆಂಡ್ಸ್, ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ಯಾವುದಂತ ಹೇಳಿದರೆ ಹಣ ಸೇವಿಂಗ್ ಮಾಡೋದು ಹೇಗೆ, ಹೆಣ್ಣು ಮಕ್ಕಳು ಸ್ವಲ್ಪ ಒಡವೆ ತೊಗೊಳ್ಳೋದು ಹೇಗೆ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಿದ್ದೆ. ಅದರಲ್ಲಿ ನನಗೆ ತುಂಬ ಜನ ಕಮೆಂಟ್ ಮಾಡಿದರು. ಏನಂತ ಹೇಳಿದರೆ, ನಮಗೆ ನಮ್ಮ ಹಸ್ಬೆಂಡ್ ಅಂದರೆ ನಮ್ಮ ಗಂಡ 1 ರೂಪಾಯಿ ಕೂಡ ಕೈಯಲ್ಲಿ ಹಣ ಕೊಡುವುದಿಲ್ಲ, ನಾವು ಸೇವಿಂಗ್ ಮಾಡಲಿಕ್ಕೆ ಆಗುವುದೇ ಇಲ್ಲ, ನಮಗೆ ಮನೆಯಿಂದ ಹೊರಗಡೆ ಗಂಡ ಕೆಲಸಕ್ಕೆ ಕಳಿಸೋದಿಲ್ಲ, ಕೆಲಸಕ್ಕೆ ಹೊರಗಡೆ ಹೋಗಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಿದರು. ಕೆಲವರು ಕಮೆಂಟ್ ಮಾಡಿದರು ಏನಂತ ಹೇಳಿದರೆ, 5 ವರ್ಷದಿಂದ ಒಂದು ಬಟ್ಟೆ ಕೂಡ ತಗ್ಸಿಕೊಡ್ಲಿಲ್ಲ ಗಂಡ, ಮತ್ತು 10 ರೂಪಾಯಿ ಖರ್ಚು ಮಾಡಲಿಕ್ಕೆ ಕಾಸು ಕೂಡ ಅಂದರೆ ಹಣ ಕೂಡ ಅವರ ಕೈಗೆ ಕೊಡೋದಿಲ್ಲ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಿದರು. ನನಗೆ ಅದು ಕಮೆಂಟ್ ಓದಿಕೊಂಡು ತುಂಬ ಬೇಸರ ಆಯಿತು. ಯಾಕಂತ ಹೇಳಿದರೆ ತುಂಬ ಜನ ನೋಡಿ ಗಂಡಸರು ಮಾಡೋದು ಇಂಥದ್ದೇ. ಹೆಣ್ಣು ಮಕ್ಕಳನ್ನು ಈಗ ಮದುವೆ ಆದ ನಂತರ, ಒಬ್ಬರು ಮದುವೆ ಆದ ನಂತರ ಎಂತಂತ ಹೇಳಿದರೆ ಅವರಿಗೆ ಸಾಕಬೇಕಲ್ಲ, ಹೆಣ್ಣು ಮಕ್ಕಳಿಗೆ ಎಂಥ ಅಗತ್ಯ ಉಂಟು ನೋಡಿ, ಅಂಥ ವಸ್ತುಗಳನ್ನೆಲ್ಲ ತಗ್ಸಿಕೊಟ್ಟು ಸಾಕಲಿಕ್ಕೆ ಯೋಗ್ಯತೆ ಇದ್ದರೆ ಮಾತ್ರ ಮದುವೆ ಆಗಬೇಕು. ನಿಮಗೆ ಸಾಕಲಿಕ್ಕೆ ಆಗೋದಿಲ್ಲ ಅಂದ್ಕೊಳ್ಳಿ, ಯಾಕೆ ಮದುವೆ ಆಗಬೇಕಲ್ಲ? ಬೇಸರ ಮಾಡ್ಕೊಳ್ಬೇಡಿ, ಯಾಕೆ ಈ ಥರ ಹೇಳ್ತಿದ್ದಾಳೆ ಅಂತ ಹೇಳ್ಕೊಂಡು. ನನಗೆ ಆ ಕಮೆಂಟ್ ಓದುವಾಗ ಬೇಸರ ಆಯಿತು. 5 ವರ್ಷದಿಂದ ಒಂದು ಬಟ್ಟೆ ಕೂಡ ತಗ್ಸಿಕೊಡ್ಲಿಲ್ಲ ಅಂತ ಹೇಳಿದರೆ ಅದು ಎಂಥ ಗಂಡ ಅಲ್ವಾ? ಅದಕ್ಕೆ ನಾನು ನನಗೆ ಆ ಬೇಸರದಿಂದ ಹಾಗೆ ಹೇಳ್ತಿದ್ದೇನೆ. ಇವಾಗ ನೋಡಿ, ನಿಮಗೆ ಗಂಡ ಹಣ ಕೊಡಲಿಲ್ಲ ಅಂತ ಹೇಳಿದರೆ ನೀವು ಮಂಡೆ ಬಿಸಿ ಮಾಡ್ಕೊಳ್ಳೋ ಅಂದರೆ ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ನಾವಂದರೆ ನಮ್ಮ ಮಂಗಳೂರು ಕನ್ನಡ ಮಾತಾಡಿದೆ ಮಧ್ಯೆ ಮಧ್ಯ ಬರುತ್ತೆ ಆಯಿತಾ. ನಾನು ಎಂತ ಮಾಡಿದರೂ ಅದು ನಮ್ಮ ಭಾಷೆ ನಾನು ಬಿಟ್ಟು ಕೊಡಲಿಕ್ಕೆ ಆಗುದಿಲ್ಲ. ಅದು ಕೂಡ ಒಂದು ಸ್ವಲ್ಪ ಸ್ವಲ್ಪ ಮಧ್ಯೆ ಮಧ್ಯೆ ನಮ್ಮ ಭಾಷೆ ಬಂದೇ ಬರ್ತದೆ. ನೀವು ಉಂಟಲ್ಲ, ನಿಮ್ಮ ಗಂಡ ನಿಮಗೆ ಹಣ ಕೊಡಲಿಲ್ಲ ಅಂತ ಹೇಳ್ಕೊಂಡು ಟೆನ್ಷನ್ ಮಾಡೋದು ಬೇಡ ಆಯಿತಾ. ನೀವು ಎಂತ ಮಾಡಿ ಅಂತ ಹೇಳಿದರೆ, 1 ರೂಪಾಯಿ ಕೂಡ ಬಂಡವಾಳ ಇಲ್ಲದೆ ನೀವು ಮನೆಯಿಂದ ಹೊರಗಡೆನೇ ಹೋಗದೆ ನೀವು ಹಣ ಸಂಪಾದನೆ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ನಾನು ನಿಮಗೆ ಐಡಿಯಾ ಹೇಳಿಕೊಡ್ತೇನೆ. ನಾನು ಮೊನ್ನೆ ತುಂಬ ಎಲ್ಲ ಹೇಳಿದ್ದೇನೆ. ಅದಕ್ಕೆಲ್ಲ ಅಂತ ಹೇಳಿದರೆ ನೀವು ಸ್ವಲ್ಪ ಹಣ ಇನ್ವೆಸ್ಟ್ ಮಾಡಬೇಕಾಗ್ತದೆ. ಏನಂತ ಹೇಳಿದರೆ, ಇವಾಗ ನಾನು ಸಾಂಬಾರು ಪೌಡರ್ ಅದಕ್ಕೆಲ್ಲ ಹೇಳಿದೆ ಅಲ್ಲ, ಅದಕ್ಕೆ ನೀವು ಸ್ವಲ್ಪ ಹಣ ಹಾಕಬೇಕಾಗ್ತದೆ, ಅದ್ರ ನಂತರ ನಿಮಗೆ ಹಣ ಸಿಗೋದು. ಈಗ ನಾನು ಹೇಳ್ತಾ ಇರೋದು ಕೆಲಸ ಮಾಡಿದರೆ ನೀವು 1 ರೂಪಾಯಿ ಕೂಡ ಇನ್ವೆಸ್ಟ್ ಮಾಡಬೇಕಂತಲೇ ಇಲ್ಲ. ಆದರೆ ನಿಮಗೆ ತಿಂಗಳಿಗೆ ಉಂಟಲ್ಲ, ತಿಂಗಳಿಗೆ ತುಂಬ ಹಣ ಬರ್ತದೆ ಅಂತ ಹೇಳ್ಕೊಂಡು ಹೇಳೋದಿಲ್ಲ. ಯಾಕಂತ ಹೇಳಿದರೆ ನೀವು ನಿಮ್ಮ ಗಂಡ 1 ರೂಪಾಯಿ ಕೂಡ ಖರ್ಚು ಕೊಡೋದಿಲ್ಲ ಅಂತ ಹೇಳ್ಕೊಂಡು ಹೇಳಿದ್ರಲ್ಲ, ಒಂದು ಮಿನಿಮಮ್ ಒಂದು 7,000 ಆದರೂ ಒಂದು ತಿಂಗಳಿಗೆ ನೀವು ಶ್ರಮಪಟ್ಟು ಮಾಡಿದರೆ ಮಾತ್ರ ಕೆಲಸ ಮಿನಿಮಮ್ 7,000 ಆದರೂ ನೀವು ದುಡಿಬಹುದು. ಆ ಥರದ್ದು ನಾನು ಹೇಳಿಕೊಡ್ತಾ ಇದ್ದೇನೆ. ಯಾವುದಪ್ಪ ಆ ಬಂಡವಾಳ ಇಲ್ಲದೆ, 1 ರೂಪಾಯಿ ಬಂಡವಾಳ ಇಲ್ಲದೆ ನಾವು ಕೆಲಸ ಮಾಡೋದು ಅಂತ ಹೇಳ್ಕೊಂಡು ಹೇಳಿದರೆ ಅದು ಯಾವುದೂ ಅಲ್ಲ, ಅದು YouTube channel. YouTube channel create ಮಾಡಬೇಕಾದ್ರೆ ನಿಮಗೆ ಎಜುಕೇಷನ್ ಕೂಡ ಬೇಕಂತ ಇಲ್ಲ. ನಿಮಗೆ ಯಾವುದು ನೀವು ಏನು ಓದದೇ ಇದ್ದರೂ ಕೂಡ ನಿಮಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೋದು. 1 ರೂಪಾಯಿ ಕೂಡ ಖರ್ಚು ಮಾಡಬೇಕಂತ ಇಲ್ಲ ಆಯಿತಾ. 1 ರೂಪಾಯಿ ಖರ್ಚು ಮಾಡಿ ಅಂದರೆ ನೀವು ಯಾವುದೇ ಬಿಸ್ನೆಸ್ ಮಾಡೋದಾದರೂ ಕೂಡ ನೀವು ಹಣ ಹಾಕಲೇಬೇಕು, ಹಣ ಹಾಕಿ ಹಣ ತೆಗೆಯೋದು. ಆದರೆ ಯೂಟ್ಯೂಬಲ್ಲಿ ಹಾಗೆ ಅಲ್ಲ, ನಿಮಗೆ ಯಾವುದೇ 1 ರೂಪಾಯಿ ಬಂಡವಾಳ ಹಾಕಬೇಕಂತ ಇಲ್ಲ, ಆದರೆ ಹಣ ಮಾತ್ರ ತಗೊಳ್ತಾ ಇರ್ತೀರ ಆಯಿತಾ. ಅದು ಹೇಗೆ ಅಂತ ಹೇಳ್ಕೊಂಡು ನಾನು ಹೇಳಿ ಕೊಡ್ತೇನೆ. ನಾನು ನಿಮಗೆ ತುಂಬ ಕಷ್ಟ ಉಂಟು ಅಂತ ಹೇಳ್ಕೊಂಡು ಆಯ್ತಲ್ಲ, ಅವರು ಮಾತ್ರ ಅಲ್ಲ ಆಯಿತಾ. ನಿಮಗೆ ಹಣ ಒಂದು ವೇಳೆ ಗಂಡ ಕೊಡ್ತಿದ್ದಾರೆ ಅಂತ ಹೇಳ್ಕೊಂಡು ಆದರೂ ಕೂಡ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೋದು. ನೀವು ಕಾಲೇಜ್ ಸ್ಟೂಡೆಂಟ್ ಅಥವಾ ಸ್ಕೂಲ್ಗೆ ಹೋಗ್ತಿರುವ ಮಕ್ಕಳು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೋದು.
ಆದರೆ ಯೂಟ್ಯೂಬಲ್ಲಿ ಕೆಲವೊಂದು ರೂಲ್ಸ್ ಉಂಟು, ಆ ರೂಲ್ಸ್ನ ನೀವು ಮಾತ್ರ ಮೀರಿ ಹೋಗಬಾರ್ದು. ಕೆಲವೊಂದು ರೂಲ್ಸ್ ಉಂಟು, ಅದರ ಆ ರೂಲ್ಸ್ ಬಗ್ಗೆ ಕೂಡ ನಾನು ಹೇಳ್ತೇನೆ. ಮತ್ತು ಯೂಟ್ಯೂಬ್ ಚಾನಲ್ ನಿಮಗೆ ಕ್ರಿಯೇಟ್ ಮಾಡುವಕ್ಕಿಂತ ಮುಂಚೆ ನೀವು ಎಂತ ಮಾಡಬೇಕು ಅಂತ ಹೇಳಿದರೆ, ಇವಾಗ ನಾನು ಹೇಳಿದ ನಂತರ ನಿಮಗೆ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ ಹೇಳ್ಕೊಂಡು ಬಂತು ಮನಸ್ಸಲ್ಲಿ. ಇವಾಗ ನಿಮಗೆ ಯಾವುದು ನಿಮಗೆ ಟ್ಯಾಲೆಂಟ್ ಉಂಟು ಅಂತ ಹೇಳ್ಕೊಂಡು ನೋಡಿ. ಅಂದರೆ ನಿಮಗೆ ಅಡುಗೆ ಮಾಡಲಿಕ್ಕೆ ಬರ್ತದಾ? ಅಡುಗೆ ಅಂತ ಹೇಳಿದರೆ ಎಂತ ಅಂತ ಹೇಳಿದರೆ, ಅಡುಗೆ ಮಾಡೋದಾದರೆ ನಿಮಗೆ ಇನ್ವೆಸ್ಟ್ ಮಾಡಲೇಬೇಕು. ಯಾಕಂತ ಹೇಳ್ತಿದ್ದೇನೆ ಅಂತ ಹೇಳಿದರೆ, ಅಡುಗೆ ಅಂತ ಹೇಳಿದರೆ ಮಾಮೂಲಿ ಈಗ ಇಡ್ಲಿ, ದೋಸೆ, ಉಪ್ಪಿಟ್ಟು, ಚಿತ್ರಾನ್ನ ಅಂಥದ್ದು ಎಲ್ಲದರಿಗೂ ಮಾಡಲಿಕ್ಕೆ ಬರ್ತದೆ. ನೀವು ಅದನ್ನು ವೀಡಿಯೋ ಮಾಡಿ ಹಾಕಿದರೆ ನಿಮಗೆ ವ್ಯೂಸ್ ಅಂದರೆ ಯಾರು ನೋಡೋದಿಲ್ಲ. ಯಾಕಂದರೆ ಅವರಿಗೆ ಬರ್ತದಲ್ಲ, ಬರುವ ವಿಷಯನನ್ನು ಯಾಕೆ ನೋಡ್ತಾರೆ? ಬರದೇ ಇರುವ ವಿಷಯ ಅಂದರೆ ನಿಮಗೆ ಅವರಿಗೆ ಗೊತ್ತಿಲ್ಲದೇ ಇರುವ ಅಡುಗೆ ಅಂದರೆ ಈಗ ಚೈನೀಸ್ ಆಗಲಿ, ನಾರ್ತ್ ಇಂಡಿಯನ್ ಆಗಲಿ, ಮತ್ತು ರಾಜಸ್ಥಾನಿ ಆಗಲಿ. ಇವಾಗ ಕೆಲವೊಂದು, ಈಗ ನಾನು ಕನ್ನಡದ ಯಾವ ಯೂಟ್ಯೂಬ್ ಚಾನಲ್ ಹೆಸರು ಹೇಳಲಿಕ್ಕೆ ಹೋಗುವುದಿಲ್ಲ, ಯಾಕಂತ ಹೇಳಿದರೆ ಅವರಿಗೆ ನನ್ನ ಮೇಲೆ ಸಿಟ್ಟು ಬರ್ತದೆ ಆಮೇಲೆ ಹೇಳಿದರೆ. ಆದ ಕಾರಣಕ್ಕೆ ಕನ್ನಡದಲ್ಲಿ ಬಿಟ್ಟು ಬೇರೆ ನಾನು ಹೇಳೋದಾದರೆ ಹಿಂದಿಯಲ್ಲಿ ಕಬಿತಾಸ್ ಕಿಚನ್ ಅಂತ ಉಂಟು. ಅವರು ಕೂಡ ಎಂತ ಹೇಳಿದ್ರು ಅಂತ ಹೇಳಿದರೆ, ಮುಂಚೆ ಉಂಟಲ್ಲ ಒಂದು 40 ವೀಡಿಯೋ ಆಗೋ ತನಕ ಅವರು ಮಾಮೂಲಿ ರೆಸಿಪಿನನ್ನೇ ಹಾಕ್ತಾ ಇದ್ರಂತೆ. ಎಷ್ಟು ಮಾಡಿದ್ರು ಅವರಿಗೆ ವ್ಯೂಸ್ ಬರ್ತಾ ಇರಲಿಲ್ಲ ಅಂತ ಹೇಳ್ಕೊಂಡು ಆಮೇಲೆ ಅವರು ಚೇಂಜ್ ಮಾಡಿದರು. ಅಂದರೆ ಅವರ ಹಸ್ಬೆಂಡ್ ಹೇಳಿದಂತೆ, ಇವರು ಅಂದರೆ ಯೂಟ್ಯೂಬ್ ಸ್ಟಾಪ್ ಮಾಡಬೇಕು ಅಂತ ಮನಸ್ಸಲ್ಲಿರುವಾಗ ಅವರ ಹಸ್ಬೆಂಡ್ ಹೇಳಿದಂತೆ, ಎಲ್ಲರಿಗೂ ಬರ್ತದಲ್ಲ ಅಂಥದ್ದು ಅಡುಗೆ ಮಾಡಿ ತೋರಿಸ್ಬೇಡ, ಯಾರಿಗೂ ಗೊತ್ತಿಲ್ಲದೆ ಇರುವಂತಹ ಅಡುಗೆ ಮಾಡಿ ತೋರಿಸಿದ್ರೆ ನಿಮಗೆ ವ್ಯೂಸ್ ಬರ್ತದೆ ಅಂತ ಹೇಳ್ಕೊಂಡು ಹೇಳಿದ್ರಂತೆ ಅವರು. ಅದರ ನಂತರ ನೋಡಿ, ಇವಾಗ ನೋಡಿ ಅವರಿಗೆ ಡೈಮಂಡ್ ಪ್ಲೇ ಬಟನ್ ಉಂಟು ಅವರ ಕೈಯಲ್ಲಿ, ಆಯಿತಾ? ನಾನು ಅದಕ್ಕೆ ಹೇಳೋದು, ಅಂದರೆ ಎಲ್ಲರಿಗೂ ಬರ್ತಲ್ಲ ಅಂಥದ್ದು ಮಾಡಲಿಕ್ಕೆ ಹೋದರೆ ನಿಮಗೆ ಅಷ್ಟು ಸಿಗುವುದಿಲ್ಲ. ಯಾರಿಗೂ ಗೊತ್ತಿಲ್ಲದೆ ಇರುವುದು ರೆಸಿಪಿ ಚಾನೆಲ್ ಮಾಡೋದಾದರೆ ಮಾತ್ರ ನಾನು ಹೇಳ್ತಾ ಇರೋದು. ಇವಾಗ ವ್ಲಾಗ್ ಆದರೆ ಉಂಟಲ್ಲ, ನಿಮಗೆ ವ್ಲಾಗ್ ಮಾಡೋದಾದರೆ ₹1 ಕೂಡ ಇನ್ವೆಸ್ಟ್ ಮಾಡಲಿಕ್ಕಿಲ್ಲ. ಈಗ ವ್ಲಾಗ್ ಅಂದರೆ ಎಂತ ಅಂತ ಹೇಳಿದರೆ ಕೆಲವರು ಕನ್ಫ್ಯೂಸ್ ಆಗ್ತಾರೆ, ವ್ಲಾಗ್ ಅಂದರೆ ಎಂತ ಅಂತ. ವ್ಲಾಗ್ ಅಂದರೆ ನೀವು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಎಂತೆಲ್ಲ ಮಾಡ್ತೀರ ನೋಡಿ ಮನೆಯಲ್ಲಿ ಕೆಲಸ, ಅದಕ್ಕೆ ವ್ಲಾಗ್ ಅಂತ ಹೇಳೋದು. ತುಂಬ ಜನ ಇದನ್ನು ಇಷ್ಟಪಟ್ಟು ನೋಡ್ತಾರೆ, ವ್ಲಾಗ್ ಚಾನಲನ್ನು ತುಂಬ ಜನ ಇಷ್ಟಪಡ್ತಾರೆ. ಮತ್ತು ನೀವು ಉಂಟಲ್ಲ ವ್ಲಾಗ್ ಚಾನಲ್ ಮಾಡಬೇಕಾದ್ರೆ ಉಂಟಲ್ಲ ಜಾಸ್ತಿ ಎಂತ ಕಷ್ಟಪಡೋದು ಬೇಡ. ಇವಾಗ ನೀವು ಮನೆ ಬೆಳಿಗ್ಗೆ ಎದ್ದು ಕೂಡಲೇ ಎಂತ ಮಾಡ್ತೀರಾ? ರಂಗೋಲಿ ಇಡೋದು, ಮನೆ ಬಾಗಿಲು ತೊಳೆಯೋದು, ಅಡುಗೆ ಮಾಡೋದು, ಬೆಳಿಗ್ಗೆ ತಿಂಡಿ ಮಾಡ್ತೀರಾ, ಮನೆ ಗುಡಿಸ್ತೀರಾ, ಒರೆಸ್ತೀರಾ, ಪಾತ್ರೆ ತೊಳಿತೀರಾ, ಮತ್ತು ಪ್ರತಿಯೊಂದು ಅದೆಲ್ಲ ತುಂಬ ತುಂಬ ವೀಡಿಯೋ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಅದನ್ನೆಲ್ಲ ಮಾಡಿ ಎಂತ ಮಾಡಬೇಕಂತ ಹೇಳಿದರೆ ಎಡಿಟ್ ಮಾಡಲಿಕ್ಕೆ ಉಂಟು. ಆ ಎಡಿಟ್ ಮಾಡಿಕೊಂಡು ಒಂದು ಅರ್ಧ ಗಂಟೆಯ ವಿಡಿಯೋ ಮಾತ್ರ ಮಾಡಿ ಹಾಕಬೇಕು. ಅರ್ಧ ಗಂಟೆಗಿಂತ ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳ್ಕೊಂಡು ಆಮೇಲೆ ಹೇಳ್ತೇನೆ. ಇವಾಗ ವ್ಲಾಗ್ ಮಾಡೋದಾದರೆ ಆ ಥರ ಮಾಡಿದ್ದಕ್ಕೆ ₹1 ಕೂಡ ಇನ್ವೆಸ್ಟ್ ಇಲ್ಲ. ಇವಾಗ ನನ್ನ ಥರ ಮಾತಾಡೋದಾದರೂ ಕೂಡ ಮಾತಾಡ್ಬೋದು, ಅಂದರೆ ನಿಮಗೆ ಪೂಜೆಯ ಬಗ್ಗೆ ಮಾತಾಡ್ಬೋದು ಅಥವಾ ಬ್ಯೂಟಿ ಟಿಪ್ಸ್ ಕೊಡ್ಬೋದು, ಅದನ್ನು ಕೂಡ ಮಾತಾಡ್ಬೋದು. ಆದರೆ ಜಾಸ್ತಿ ಜನರಿಗೆ ಏನಂತ ಹೇಳಿದರೆ ಕ್ಯಾಮರಾದ ಮುಂದೆ ಬಂದು ಮಾತಾಡಲಿಕ್ಕೆ ಭಯ ಆಗ್ತದೆ. ಅಂದರೆ ಹೊರಗಡೆ ಎಲ್ಲ ಎಲ್ಲರ ಹತ್ರ ಮಾಮೂಲಾಗಿ ಮಾತಾಡ್ತಾರೆ, ಆದರೆ ಕ್ಯಾಮರಾದ ಎದುರುಗಡೆ ಕೂತ್ಕೊಂಡು ಮಾತಾಡಲಿಕ್ಕೆ ಭಯ ಪಡ್ತಾರೆ. ಇವಾಗ ಒಂದು ವೇಳೆ ನಿಮಗೆ ಅಂದರೆ ರೆಸಿಪಿ ಚಾನಲ್ ಮಾಡಲಿಕ್ಕೆ ಇಷ್ಟ ಇಲ್ಲ, ವ್ಲಾಗ್ ಮಾಡಲಿಕ್ಕೆ ಇಷ್ಟ ಇಲ್ಲ, ಯಾಕಂತ ಹೇಳಿದರೆ ಕೆಲವರಿಗೆ ಇಷ್ಟ ಇರುವುದಿಲ್ಲ, ಮನೆಯಲ್ಲಿ ಎಲ್ಲರನ್ನು ತೋರಿಸ್ಲಿಕ್ಕೆ ಕೆಲವರು ಬಿಡುವುದಿಲ್ಲಲ್ಲ, ಆ ಥರ ಇದ್ದವರು ನನ್ನ ಥರ ವೀಡಿಯೋ ಮಾಡ್ಬೋದು. ಆದರೆ ನಿಮಗೆ ಹೆದರಿಕೆ ಆಗ್ತದೆ, ಮಾತಾಡಲಿಕ್ಕೆ ಹೆದರಿಕೆ ಆಗ್ತದೆ, ಭಯ ಆಗ್ತದೆ ಅಂತ ಹೇಳ್ಕೊಂಡು ಆದರೆ ಎಂತ ಮಾಡಿ ಅಂತ ಹೇಳಿದರೆ, ಇವಾಗ ನೀವು ವೀಡಿಯೋ ಒಂದು ಸ್ಟಾರ್ಟ್ ಮಾಡುವುದಕ್ಕಿಂತ ಮುಂಚೆ ಅಂದರೆ ನಿಮಗೆ ಈ ಥರ ಮಾತಾಡಬೇಕು, ಮುಖ ತೋರಿಸಿ ಮಾತಾಡಬೇಕು ಅಂತ ಹೇಳ್ಕೊಂಡಾದರೆ ಒಂದು ತಿಂಗಳ ಮುಂಚೆಯೇ ನೀವೆಂತ ಮಾಡಿ ಅಂತ ಹೇಳಿದರೆ ಮೊಬೈಲಲ್ಲಿ ವೀಡಿಯೋ ಮಾಡೋದು, ಅಂದರೆ ವೀಡಿಯೋ ಮೊಬೈಲಲ್ಲಿ ಉಂಟಲ್ಲ, ಮೊಬೈಲ್ ನೋಡಿಕೊಂಡು ಮಾತಾಡಬೇಡಿ. ಆವಾಗ ಎಂತ ಅಂತ ಹೇಳಿದರೆ ನೀವು ಜನರ ಹತ್ರ ಮಾತಾಡಿದಾಗ ಎಣಿಸುವುದಿಲ್ಲ, ಬೇರೆ ಯಾರ ಹತ್ರನೂ ಮಾತಾಡಿದಾಗ ಎಣಿಸ್ತದೆ. ನೀವೆಂತ ಮಾಡಬೇಕು ಅಂತ ಹೇಳಿದರೆ, ಕ್ಯಾಮರಾ ಉಂಟು ನೋಡಿ, ಮೊಬೈಲ್ದು ಕ್ಯಾಮರಾ ಸೈಡಲ್ಲಿ ಕಾಣಿಸ್ತದೆ, ಈ ಸೈಡಲ್ಲಿ ಇರ್ತದೆ ನೋಡಿ, ಈ ಕಡೆ ಸೈಡಲ್ಲಿ ಇರ್ತದೆ. ಆ ಕ್ಯಾಮರಾವನ್ನು ನೋಡಿಕೊಂಡು ನೀವು ಮಾತಾಡಬೇಕು. ಮೊಬೈಲ್ ನೋಡಿಕೊಂಡು ಮಾತಾಡಿದರೆ ನೀವು ಯಾರ ಹತ್ರನೂ ಮಾತಾಡ್ತಿದ್ದೀರಾ ಅಂತ ಹೇಳ್ಕೊಂಡು ಆಗ್ತಲ್ಲ, ಆದ ಕಾರಣಕ್ಕೆ ಹೇಳುದು ಕ್ಯಾಮರಾ ನೋಡಿಕೊಂಡು ಮಾತಾಡಿ. ಒಂದು ತಿಂಗಳು ಈ ಥರ ಮಾಡಿ, ಆಮೇಲೆ ಡಿಲೀಟ್ ಮಾಡಿ ವಿಡಿಯೋ ಮಾಡಿ ಡಿಲೀಟ್ ಮಾಡಿ. ಅಂದರೆ ಡೈರೆಕ್ಟ್ ಯೂಟ್ಯೂಬ್ ಚಾನಲ್ಗೆ ಹಾಕಲಿಕ್ಕೆ ಹೋಗಬೇಡಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ಅಭ್ಯಾಸ ಆಗ್ತದೆ, ಹೇಗೆ ಮಾತಾಡಬೇಕು ಅಂತ ಹೇಳ್ಕೊಂಡು ಅಭ್ಯಾಸ ಆಗ್ತದೆ, ಮತ್ತು ಭಯ ಹೋಗ್ತದೆ. ಯಾಕಂತ ಹೇಳಿದರೆ ದಿನಾ ನೀವು ಮಾತಾಡ್ತಾ ಇರ್ತೀರಲ್ಲ, ಆದ ಕಾರಣಕ್ಕೆ ನಿಮಗೆ ಭಯ ಹೋಗ್ತದೆ. ಅಂದರೆ ನಿಮಗೆ ಒಂದು ವೇಳೆ ಮೊಬೈಲಲ್ಲಿ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದರೆ ನೀವು ಮನೆಯಲ್ಲಿ ಕನ್ನಡಿ ಉಂಟಲ್ಲ, ಕನ್ನಡಿ ಎದುರುಗಡೆ ಕೂತ್ಕೊಂಡು ಬೇಕಾದರೆ ಮಾತಾಡ್ಬೋದು, ಗಂಟೆಗಟ್ಟಲೆ ಮಾತಾಡಿ. ಯಾರ್ದು ಎಂತೆಲ್ಲ ಸುಮ್ಮನೆ ಕೂತ್ಕೊಂಡು TV ನೋಡೋ ಬದಲು ಹೀಗೆ ನೀವು ಕನ್ನಡಿ ಜೊತೆಗೆ ಮಾತಾಡಿದರೂ ಕೂಡ ನಿಮಗೆ ಎಂತೆಲ್ಲ ಮಾತಾಡಬೇಕು ಅಂತ ಹೇಳ್ಕೊಂಡು ಟಿಪ್ಸ್ ಸಿಗ್ತದೆ, ಗೊತ್ತಾಗ್ತದೆ. ಆದ ಕಾರಣಕ್ಕೆ ನಾನು ಹೇಳ್ತಾ ಇರೋದು, ನಂತರ ವಿಡಿಯೋ ಮಾಡಬೇಕು ಅಂತ ಇಷ್ಟ ಇದ್ದರೆ ಈ ಥರ ಮಾಡಿ. ಕೆಲವರಿಗೆ ಎಂತಾಗ್ತದೆ ಅಂತ ಹೇಳಿದರೆ ಗಂಡ ಬಿಡುವುದಿಲ್ಲ, ಯೂಟ್ಯೂಬ್ ಚಾನಲ್ ಕೂಡ ಮಾಡಲಿಕ್ಕೆ ಬಿಡುವುದಿಲ್ಲ. ಮತ್ತೆಂತ ಹೇಳಿದರೆ ಇದು ಮಾಡಲಿಕ್ಕೆ ಮುಖ ತೋರಿಸಲಿಕ್ಕೆ ಕೂಡ ಬಿಡುವುದಿಲ್ಲ. ಈಗ ಕೆಲವೊಂದು ಕಮ್ಯುನಿಟಿಯಲ್ಲಿ ಅಂದರೆ ಕೆಲವೊಂದು ಜಾತಿಯಲ್ಲಿ ಎಂತ ಆಗ್ತದೆ ಅಂತ ಹೇಳಿದರೆ ಮುಖ ಎಲ್ಲ ತೋರಿಸಿ, ಹೆಣ್ಮಕ್ಕಳು ಮುಖ ಎಲ್ಲ ತೋರಿಸಿ ವಿಡಿಯೋ ಮಾಡಲಿಕ್ಕೆ ಬಿಡುವುದಿಲ್ಲ. ಅಂದರೆ ಯಾರಾದರೂ ನೋಡಿದರೆ ಎಂತ ಎಣಿಸ್ಕೊಳ್ತಾರಂತ. ಅಂಥವರು ಎಂತ ಮಾಡಿ ಅಂತ ಹೇಳಿದರೆ ನಿಮಗೆ ಒಳ್ಳೆ ಮೆಹಂದಿ ಡಿಸೈನ್ ಬರ್ತದೆ ಅಂತ ಹೇಳ್ಕೊಂಡಾದರೆ ಮೆಹಂದಿ ಬಿಡಿಸ್ಬೋದು, ಆಯಿತಾ. ನನಗೆ ಇದು ಬರೋದಿಲ್ಲ, ನಾನು ಸುಮ್ಮನೆ ಹೀಗೆ ಹಾಕಿದ್ದು. ಮೆಹಂದಿ ಮಾಡ್ಬೋದು, ಅದರಲ್ಲಿ ನಿಮಗೆ ಮುಖ ತೋರಿಸ್ಬೇಕಂತಲೇ ಇಲ್ಲ. ಮೆಹಂದಿ ಉಂಟಲ್ಲ, ಕೈಯಲ್ಲಿ ಹೇಗೆ ಬಿಡಿಸೋದು ನೋಡಿ, ಆ ಥರ ಮೆಹಂದಿ ಡಿಸೈನ್ ಮಾಡಿ ತೋರಿಸ್ಬೋದು. ಮತ್ತು ಏನು ಮಾಡ್ಬೋದು ಅಂತ ಹೇಳಿದರೆ ರಂಗೋಲಿ ಬಿಡಿಸ್ಬೋದು. ನೀವು ರಂಗೋಲಿ ಉಂಟಲ್ಲ, ಪೆನ್ನಲ್ಲಿ ಬಿಡಿಸ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಜನರಿಗೆ ಕನ್ಫ್ಯೂಸ್ ಆಗ್ತದೆ. ಆದ ಕಾರಣ ನಾನು ಕೂಡ ತುಂಬ ಜನರದ್ದು ನೋಡಿದ್ದೇನೆ, ಪೆನ್ನಲ್ಲಿ ಬಿಡಿಸಿದ್ದು. ನಮಗೆ ಅಂದರೆ ರಂಗೋಲಿ ಪೌಡ್ರಲ್ಲಿ ಬಿಡಿಸುವಾಗ ಅದು ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ. ಅದಕ್ಕೆ ನೀವೆಂತ ಮಾಡಿ ಅಂದರೆ ದಿನಾ ಬೆಳಿಗ್ಗೆ ರಂಗೋಲಿ ಇಡ್ತೀರಿ ನೋಡಿ, ರಂಗೋಲಿ ಇಡುವಾಗನೇ ಒಂದು ವೀಡಿಯೋ ಮಾಡಿ, ಮತ್ತು ಅದರಲ್ಲಿ ಮಾತಾಡಬೇಕಂತನೂ ಇಲ್ಲ, ಆಯಿತಾ. ಬರೇ ಒಂದು ಮ್ಯೂಸಿಕ್ ಹಾಕಿ ಉಂಟಲ್ಲ, ಕಾಪಿರೈಟ್ ಬರ್ತದ ನೋಡಿಕೊಂಡು ಮ್ಯೂಸಿಕ್ ಹಾಕಬೇಕು. ಯಾಕೆ ಅಂತ ಹೇಳ್ಕೊಂಡು ನೆಕ್ಸ್ಟ್ ಹೇಳ್ತೇನೆ. ಮ್ಯೂಸಿಕ್ ಹಾಕಿ ಬರೀ ರಂಗೋಲಿ ಬಿಡಿಸೋದು ಕೂಡ ದಿನಕ್ಕೆ ಒಂದೊಂದು ಥರ ಡಿಸೈನ್ ನಿಮಗೆ ರಂಗೋಲಿ ಬಂದರೆ ರಂಗೋಲಿ ಬಿಡಿಸ್ಬೋದು. ಮತ್ತು ಕೆಲವರಿಗೆ ತುಂಬ ಪೂಜೆ ಬಗ್ಗೆ ಮಾಹಿತಿ ಇರ್ತದೆ, ಅವರುಂಟಲ್ಲ ದೇವರ ನಿಮ್ಮ ಮುಖ ತೋರಿಸ್ಬೇಕಂತ ಇಲ್ಲ, ದೇವರದ್ದು ಮುಖ ತೋರಿಸಿ ಅಂದರೆ ನಿಮ್ಮ ಮನೆಯಲ್ಲಿರುವ ದೇವರ ಫೋಟೋ ಆಗಲಿ ಅಥವಾ ದೇವರದ್ದು ಚಿಕ್ಕ ವಿಗ್ರಹ ಆಗಲಿ ಅಥವಾ ಪೂಜಾ ವಿಧಾನವಾಗಲಿ, ನಿಮಗೆ ಎಂತ ಸಹ ಆಗುದಿಲ್ಲ, ನಿಮ್ಮ ಮನೆಯಲ್ಲಿ ಪೂಜೆ ಮಾಡಲಿಕ್ಕೆ ಅದು ತೋರಿಸ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರೆ ನಿಮಗೆ ಗೂಗಲಲ್ಲಿ ನಿಮಗೆ ಪ್ರತಿಯೊಂದು ಫೋಟೋ ಸಿಗ್ತದೆ, ದೇವರದ್ದು ಬಗ್ಗೆ ಮಾಹಿತಿ ಸಿಗ್ತದೆ. ಅದನ್ನು ಫೋಟೋನನ್ನು ನೀವು ವಾಯ್ಸ್ ಓವರ್ ಕೊಟ್ಟು ಅಂದರೆ ಮಾತಾಡ್ತಾ ಇರುವುದು, ಆ ಮಧ್ಯೆ ಮಧ್ಯೆ ನಿಮ್ಮ ಮುಖದ ಬದಲು ದೇವರದ್ದು ಫೋಟೋ ಬರ್ತಾ ಇರುತ್ತೆ ಅಥವಾ ದೇವರದ್ದು ಪೂಜೆ ಬಗ್ಗೆ ಮಾಹಿತಿ ಬರ್ತದೆ. ಆ ಥರ ಮಾಡಿಕೊಂಡು ಮಾಡ್ಬೋದು. ಇದರೆಲ್ಲ ಮುಖ ತೋರಿಸ್ಬೇಕಂತ ಇಲ್ಲ, ರೆಸಿಪಿ ಚಾನಲಲ್ಲಿ ಕೂಡ ಮುಖ ತೋರಿಸ್ಬೇಕು ಅಂತ ಇಲ್ಲ, ಆಯಿತಾ. ನಿಮಗೆ ಯಾಕೆಂದರೆ ನಾನು ಕೆಲವರು ಬಿಡುವುದಿಲ್ಲಲ್ಲ, ಆದ ಕಾರಣಕ್ಕೆ ಹೇಳಿದ್ದು.
ಕೆಲವರಿಗೆ ಒಂದೇ ಥರದ ಸೀರೆ, ಒಂದು ಸೀರೆಯಲ್ಲಿ ಉಂಟಲ್ಲ ತುಂಬ ಟೈಪ್ ಡಿಫರೆಂಟ್ ಆಗಿ ಬೇರೆ ಬೇರೆ ಥರದಲ್ಲಿ ಸೀರೆ ಉಡಿಸ್ಲಿಕ್ಕೆ ಗೊತ್ತಿರ್ತದೆ, ಅದು ಕೂಡ ನೀವು ಮಾಡ್ಬೋದು. ಯಾಕಂತ ಹೇಳಿದ್ರೆ ಈಗ ತುಂಬ ಜನ ಹೆಣ್ಣು ಮಕ್ಕಳಿಗೆ ಸೀರೆ ಉಟ್ಕೊಳ್ಳಿಕ್ಕೆ ಬರೋದಿಲ್ಲ. ಅವರೆಂತ ಮಾಡ್ತಾರೆ ಅಂದರೆ ಸೀರೆ ಉಡಿಯೋದು ಹೇಗೆ ಅಂತ ಹೇಳ್ಕೊಂಡು ಕಲೀಲಿಕ್ಕೋಸ್ಕರ ಆದರೂ ಯೂಟ್ಯೂಬ್ ಚಾನಲ್ ನೋಡ್ತಾರೆ. ಆದರೆ ನೀವು ಉಂಟಲ್ಲ ಚೂಡಿದಾರೆಲ್ಲ ಎಂತಾದರೂ ಹಾಕಿ ಬ್ಲೌಸ್ ಎಲ್ಲ ಹಾಕ್ಕೊಂಡು ತೋರಿಸೋದು ಬೇಡ, ಆಯಿತಾ? ಯಾಕಂತ ಹೇಳಿದರೆ ಮೈಯೆಲ್ಲ ಕಾಣಿಸ್ಬಾರ್ದು ಯಾವುದೇ ಕಾರಣಕ್ಕೂ. ನಾವು ಯಾವುದೇ ಕೆಲಸ ಮಾಡೋದಾದ್ರೂ ನ್ಯಾಯದಲ್ಲಿ ಕೆಲಸ ಮಾಡಬೇಕು ಬಿಟ್ಟರೆ ಮೈಯೆಲ್ಲ ಕಾಣಿಸಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ ಸುಮ್ಮನೆ ಒಂದು ಜನರ ಕಣ್ಣಿಗೆ ನಾವು ಕೆಟ್ಟದಾಗಿ ಕಾಣಿಸ್ತೇವೆ. ಆದ ಕಾರಣಕ್ಕೆ ಹೇಳೋದು, ನೀವೆಂತ ಮಾಡಿ ಅಂತ ಹೇಳಿದರೆ ಚೂಡಿದಾರ್ ಯಾವುದಾದ್ರೂ ಹಾಕಿ, ಇಲ್ಲ ಅಂತ ಹೇಳಿದರೆ ಟೀ ಶರ್ಟ್ ಹಾಕಿ, ಅದ್ರ ಮೇಲೆ ಸೀರೆ ಬೇರೆ ಬೇರೆ ಥರ ಸೀರೆ ಉಂಟಲ್ಲ ಅದನ್ನು ಉಡ್ಕೊಂಡು ಉಡೋದು ತೋರಿಸಿ. ಇಲ್ಲ ಅಂತ ಹೇಳಿದರೆ ನಿಮಗೆ ಬ್ಲೌಸೇ ಹಾಕಬೇಕಂತ ಹೇಳಿದರೆ ಒಳಗಡೆಯಿಂದ ಪೆಟಿಕೋಟ್ ಹಾಕ್ಕೊಂಡು, ಅಂದರೆ ಸ್ಲಿಪ್ ಬರುತ್ತಲ್ಲ ಆ ಥರದ್ದು ಹಾಕೊಂಡು, ಅಂದರೆ ಹೊಟ್ಟೆಗಿಟ್ಟೆ ಯಾವುದು ಕೂಡ ತೋರಿಸ್ಲಿಕ್ಕೆ ಹೋಗಬೇಡಿ, ಆಯಿತಾ? ಬ್ಲೌಸ್ ಎಲ್ಲ ಹಾಕ್ಕೊಂಡು ಚಂದ ಮಾಡ್ಕೊಂಡು ನಿಂತ್ಕೊಳ್ಳಿ, ಆಮೇಲೆ ಸೀರೆ ಉಟ್ಕೊಂಡು ತೋರಿಸಿ. ಯಾವ ಯಾವ ಸ್ಟೈಲಲ್ಲಿ ಸೀರೆ ಉಟ್ಕೊಳ್ಳಿಕ್ಕೆ ಬರ್ತದೆ ನೋಡಿ, ಆ ಥರದಲ್ಲಿ ಸೀರೆ ಉಡಿಸಿ ತೋರಿಸಿ. ಅದರಲ್ಲಿ ಕೂಡ ಹಾಗೆ ನಿಮಗೆ ತುಂಬ ಒಳ್ಳೆಯ ಇನ್ಕಮ್ ಬರ್ತದೆ. ಮತ್ತು ಉಂಟಲ್ಲ ನಿಮಗೆ ಟೈಲರಿಂಗ್ ಹೇಳಿಕೊಡ್ಬಹುದು. ಜೊತೆಗೆ ಡ್ಯಾನ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದರೆ, ನೀವು ಡ್ಯಾನ್ಸ್ ಮಾಡಬೇಕಾದ್ರೆ ನಿಮಗೆ ಕೆಲವರಿಗೆ ಮಕ್ಕಳೆಲ್ಲ ತುಂಬ ಚಂದ ಡ್ಯಾನ್ಸ್ ಮಾಡ್ತಾರಲ್ಲ, ಅವರಿಗೆ ಹೇಳೋದು, ಡ್ಯಾನ್ಸ್ ಮಾಡಬೇಕಾದ್ರೆ ನೀವು ಸಾಂಗ್ ಹಾಕಲೇಬೇಕು ಅಲ್ವಾ? ಸಾಂಗ್ ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ, ಅವರು ಒಂದು ಸಾಂಗನ್ನು ಅವರು ಹಣ ಕೊಟ್ಟು ತಗೊಂಡಿರ್ತಾರಲ್ಲ, ಆ ಸಾಂಗನ್ನು ನೀವು ಕಾಪಿ ಮಾಡಿಕೊಂಡು ವೀಡಿಯೋದಲ್ಲಿ ಹಾಕಿದರೆ ಕಾಪಿರೈಟ್ ಕ್ಲೈಮ್ ಬರುತ್ತೆ. ಕಾಪಿರೈಟ್ ಕ್ಲೈಮ್ ಬಂದರೆ ನಿಮಗೆ 1 ರೂಪಾಯಿ ಕೂಡ ಸಿಗುವುದಿಲ್ಲ. ಆದ ಕಾರಣಕ್ಕೆ ಹೇಳೋದು, ಆ ಡ್ಯಾನ್ಸ್ ಎಲ್ಲ ಮಾಡಲಿಕ್ಕಿದ್ರೆ ಅದು ಬೇಡ. ನೀವು ಬೇಕಾದರೆ ಸಂಗೀತ ಬೇಕಾದರೆ ಹೇಳ್ಬೋದು, ಅಂದರೆ ಬಾಯಲ್ಲಿ ಹೇಳ್ಬೋದು. ಆದರೆ ಜಾಸ್ತಿ ಜನರಿಗೆ ಅದು ಸಂಗೀತ ಎಲ್ಲ ಇಷ್ಟಪಡೋದಿಲ್ಲ ಇವಾಗಿನ ಕಾಲದಲ್ಲಿ. ಕೆಲವರು ಕಾಮಿಡಿ ಮಾಡ್ತಾರೆ, ಕಾಮಿಡಿ ಮಾಡೋದಾದರೂ ಕೂಡ ನೀವು ಮಾಡ್ಬೋದು. ಆದರೆ ನೆನ್ಪಿಟ್ಕೊಳ್ಳಿ, ನೀವು ಮುಖ ತೋರಿಸಿ ಮಾತಾಡ್ತೀರಾ ಅಥವಾ ವ್ಲಾಗ್ ಮಾಡ್ತೀರಾ, ಎಂಥದೇ ಮಾತಾಡಲಿ, ಆದರೆ ಮುಖದಲ್ಲಿ ಒಂದು ಸ್ಮೈಲ್ ಇಟ್ಕೊಂಡಿರಿ. ಯಾವುದೇ ಕಾರಣಕ್ಕೂ ಮುಖ ಗಂಟು ಕಟ್ಕೊಂಡು ಹ್ಞೂ ಅಂತ ಹೇಳ್ಕೊಂಡು ವೀಡಿಯೋ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಇಷ್ಟಪಡೋದಿಲ್ಲ ಜನರು, ಆಯಿತಾ? ಅಂದರೆ ಯಾಕೆಪ್ಪ ಇವಳಿಗೆ ಯಾರನ್ನೂ ಆಸ್ತಿ ನುಂಗಿದ ಹಾಗೆ ನಿಂತ್ಕೊಂಡಿದ್ದಾಳೆ, ಕೂತ್ಕೊಂಡಿದ್ದಾಳೆ ಅಂತ ಎಣಿಸ್ಕೊಳ್ತಾರೆ. ಆದ ಕಾರಣಕ್ಕೆ ನಿಮ್ಮ ಕೈಯಲ್ಲಿ ಎಷ್ಟು ನಗಾಡ್ಲಿಕ್ಕೆ ಆಗ್ತದೆ ನೋಡಿ, ಆ ಥರ ನಗಾಡ್ಕೊಂಡು ನಗಾಡ್ಕೊಂಡು ವೀಡಿಯೋ ಮಾಡಿ. ನಾನೀಗ ಯಾವ ಯಾವ ಥರದ್ದೆಲ್ಲ ವೀಡಿಯೋ ಮಾಡ್ಬೋದು ಅಂತ ಹೇಳ್ಕೊಂಡು ತೋರಿಸ್ದೆ. ಇವಾಗ ನಿಮಗೆ ಈ ವಿಡಿಯೋ ಅಂದರೆ ಇದು ಮಾಡಬೇಕಾದ್ರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಅಂದರೆ ನಿಮಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕಾದ್ರೆ ನಿಮಗೆ ಎಂತೆಲ್ಲ ಅಗತ್ಯ ಉಂಟು ಅಂತ ಹೇಳ್ಕೊಂಡು ಹೇಳ್ತೇನೆ. ನಿಮಗೆ ಎಂತ ಸಹ ಅಗತ್ಯ ಇಲ್ಲ, ಆಯಿತಾ? ನಿಮಗೆ ಯೂಟ್ಯೂಬ್ ಚಾನಲ್ ಮಾಡಲಿಕ್ಕೆ ನಿಮಗೆ ಬೇಕಾಗಿದ್ದು ಒಂದು ಮೊಬೈಲ್ ಮಾತ್ರ. ಮೊಬೈಲ್ ಬಿಟ್ಟು ನೀವು ಯಾವುದೇ ಅಂದರೆ ನಿಮಗೆ ಸ್ಟಾರ್ಟಿಂಗ್ ನಿಮಗೆ ಹಣ ಬರುವುದಿಲ್ಲಲ್ಲ, ಆದ ಕಾರಣಕ್ಕೆ ಹೇಳೋದು, ಸ್ಟಾರ್ಟಿಂಗ್ ಹಣ ಬರದೇ ಇರುವ ಕಾರಣಕ್ಕೆ ನೀವು ಯಾವುದರ ಮೇಲೂ ಕೂಡ 1 ರೂಪಾಯಿ ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಈಗ ಮೊಬೈಲ್ ಉಂಟಲ್ಲ, ಆ ಮೊಬೈಲ್ನಲ್ಲೇ ವೀಡಿಯೋ ಮಾಡಿ. ಇವಾಗ ನಿಮಗೆ ಉಂಟಲ್ಲ ಇದು ಟ್ರೈಪಾಡ್ ತೊಗೊಳ್ಳಿಕ್ಕೆ ಆದರೆ ಟ್ರೈಪಾಡ್ ತೊಗೊಳ್ಳಿ. ನಾನು ಉಂಟಲ್ಲ ಸ್ಟಾರ್ಟಿಂಗ್ ವೀಡಿಯೋ ಮಾಡುವಾಗ ಟ್ರೈಪಾಡ್ ಕೂಡ ತೊಗೊಂಡಿರಲಿಲ್ಲ. ಟ್ರೈಪಾಡ್ ಅಂತ ಹೇಳಿದರೆ ಒಂದು ಸ್ಟ್ಯಾಂಡ್ ಬರ್ತದೆ ಆಯಿತಾ, ಮೊಬೈಲ್ ಇಟ್ಕೊಳ್ಳಿಕ್ಕೆ ಸ್ಟ್ಯಾಂಡ್ ಉಂಟು, ಅದಕ್ಕೆ ಟ್ರೈಪಾಡ್ ಹೇಳ್ತಾರೆ, ಆಯಿತಾ? ನಾನು ಅದು ಕೂಡ ನನ್ನ ಹತ್ರ ಇರಲಿಲ್ಲ. ನಾನೆಂತ ಮಾಡ್ತಿದ್ದೇನೆ ಅಂತ ಹೇಳಿದರೆ, ನೋಡಿ, ಈ ಕಿಟಕಿ ಉಂಟಲ್ಲ, ಆ ಕಿಟಕಿಗೆ ಈ ಜಾಗದಲ್ಲಿ ಎರಡು, ಇಲ್ಲಿ ಒಂದು ಹಗ್ಗ, ಇಲ್ಲಿ ಒಂದು ಹಗ್ಗ ಕಟ್ಟಿ ಮಧ್ಯದಲ್ಲಿ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೆ, ಆಯಿತಾ. ಮತ್ತು ವ್ಲಾಗ್ ಎಲ್ಲ ಮಾಡುವಾಗ ಎಂತ ಮಾಡ್ತಿದ್ದೆ ಅಂತ ಹೇಳಿದರೆ, ನಮ್ಮ ಮನೆಯಲ್ಲಿ ಬಾಕ್ಸ್ ಇರ್ತಲ್ಲ, ಡಬ್ಬಿ ಅಂದರೆ ಅಕ್ಕಿದು ಬಾಕ್ಸು, ಅದ್ರದ್ದು ಇದ್ರದ್ದೆಲ್ಲ ಬಾಕ್ಸ್ ಉಂಟಲ್ಲ, ಆ ಬಾಕ್ಸ್ನನ್ನು ನಾನು ಎಂತ ಮಾಡ್ತಿದ್ದೆ ಅಂದರೆ ಬಾಕ್ಸ್ ಮೇಲೆ ಮೊಬೈಲ್ ಇಟ್ಕೊಂಡು ನೋಡ್ತಾ ಇದ್ದೆ. ಆ ಬಾಕ್ಸ್ ಮೇಲೆ ಮೊಬೈಲ್ ಇಟ್ಕೊಂಡ್ರೆ ಎಲ್ಲಿ ತನಕ ಕಾಣಿಸ್ತದೆ ಮನೆ ಅಂತ ಹೇಳ್ಕೊಂಡು ನೋಡ್ತಾ ಇದ್ದೆ. ಆಮೇಲೆ ಎಂತ ಮಾಡ್ತಿದ್ದೆ ಅಂತ ಹೇಳಿದ್ರೆ ಅದರಲ್ಲಿ ಕರೆಕ್ಟಾಗಿ ಇಟ್ಟು ಆಮೇಲೆ ವ್ಲಾಗ್ ಮಾಡ್ತಾ ಇದ್ದೆ. ನೀವು ಟ್ರೈಪಾಡ್ ತಗೊಳ್ಳೇಬೇಕು ಅಂತ ಹೇಳ್ಕೊಂಡಿಲ್ಲ, ಸ್ಟಾರ್ಟಿಂಗಲ್ಲಿ ಉಂಟಲ್ಲ ನೀವು ಹೀಗೆಲ್ಲ ಐಡಿಯಾ ಮಾಡ್ಬೋದು ಎಲ್ಲಾದರೂ ಬಾಕ್ಸ್ ಮೇಲಿಟ್ಟು. ಆದರೆ ನೀವು ನೋಡ್ಕೋಬೇಕು, ಸ್ಟಾರ್ಟಿಂಗ್ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಸ್ಟಾರ್ಟಿಂಗಲ್ಲಿ ನೋಡ್ಕೋಬೇಕು, ಅಂದರೆ ಕರೆಕ್ಟಾಗಿ ಕಾಣಿಸುತ್ತಾ, ಮುಖ ಕಾಣಿಸುತ್ತಾ ಅಂತ ಹೇಳ್ಕೊಂಡು ಕರೆಕ್ಟಾಗಿ ನೋಡ್ಕೋಬೇಕು. ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿ. ಪ್ರತಿಯೊಂದು ವಿಡಿಯೋ ಮಾಡಿ ವ್ಲಾಗ್ ಮಾಡುವವರಿಗೆ, ಆಯಿತಾ. ಅಂದರೆ ರೆಸಿಪಿ ಚಾನಲ್ ಮಾಡುವವರಿಗೆ ಬರೀ ಒಂದು ಇದು ಮಾಡಿದರೆ ಆಯಿತು. ಅಂದರೆ ಟ್ರೈಪಾಡ್ ತೊಗೊಂಡ್ರು ಪರವಾಗಿಲ್ಲ, ಇಲ್ಲ ನಿಮ್ಮ ಮನೇಲಿ ಯಾರಾದರೂ ಇದ್ದರೆ ಉಂಟು ನೋಡ, ಮೊಬೈಲ್ ಹಿಡ್ಕೊಳ್ಳಿಕ್ಕೆ ಹೇಳಿದರೆ ಹೀಗೆ ಹಿಡ್ಕೊಳ್ತಾರಲ್ಲ, ಹಾಗೆ ರೆಸಿಪಿ ಚಾನಲ್ ಅವರಿಗೆ ಆ ಥರ ಪ್ರಾಬ್ಲಮ್ ಬರೋದಿಲ್ಲ. ನಿಮಗೆ ಅಂದರೆ ವ್ಲಾಗ್ ಮಾಡುವವರಿಗೆ ಸ್ವಲ್ಪ ಟ್ರೈಪಾಡ್ ಇಲ್ಲದಿದ್ದರೆ ಪ್ರಾಬ್ಲಮ್ ಆಗ್ತದೆ. ಆದ ಕಾರಣಕ್ಕೆ ಐಡಿಯಾ ಹೇಳಿಕೊಟ್ಟಿದ್ದು ನಾನು. ಟ್ರೈಪಾಡ್ ಬೇಕಂತ ಇಲ್ಲ, ಆಯಿತಾ. ನೀವು ಯಾವುದಾದ್ರೂ ಡಬ್ಬ ಮೇಲೆ, ಬಾಕ್ಸ್ ಮೇಲೆ ಯಾವುದಾದ್ರೂ ಇಟ್ಟು ಕೂಡ ವಿಡಿಯೋ ಮಾಡ್ಬೋದು. ನಾನು ಅದನ್ನೇ ಮಾಡಿದ್ದು. ಇವಾಗ ನಿಮ್ಮ ಮೊಬೈಲ್ ಉಂಟಲ್ಲ, ನಿಮಗೆ ಯಾವ ಮೊಬೈಲ್ ಉಂಟು ಅದೇ ಮೊಬೈಲಲ್ಲಿ ನೀವು ವಿಡಿಯೋ ಮಾಡಿ. ಮತ್ತು ಇದು ಯೂಟ್ಯೂಬ್ಗೋಸ್ಕರನೇ ಹೊಸ ಮೊಬೈಲ್ ತಗೊಳ್ಳುವ ಅಗತ್ಯ ಇಲ್ಲ, ಆಯಿತಾ. ನಿಮ್ಮ ಮೊಬೈಲಲ್ಲಿ ಕ್ಲಾರಿಟಿ ಬರೆದಿದ್ರು ಜನರಿಗೆ ಗೊತ್ತಾಗ್ತದೆ ಅಷ್ಟು ಕ್ಲಾರಿಟಿ ಇಲ್ಲ ಅಂತ ಹೇಳಿದ್ರು ಸ್ಟಾರ್ಟಿಂಗಲ್ಲಿ. ಅಂದರೆ ಅವ್ರ ಮನೆ ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ಕೊಂಡು ಅರ್ಥ ಆಗ್ತದೆ, ಜನರು ಇಷ್ಟಪಡ್ತಾರೆ, ಆಯಿತಾ. ನೀವು ಅಂದರೆ ತುಂಬ ಹಣ ಕೊಟ್ಟು ಮೊಬೈಲಲ್ಲಿ ತೊಗೊಳ್ಳೋದು ಬೇಡ ಸ್ಟಾರ್ಟಿಂಗಲ್ಲಿ. ಆಮೇಲೆ ನಿಮಗೆ ಯೂಟ್ಯೂಬ್ ಪೇಮೆಂಟ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಆಮೇಲೆ ಬೇಕಾದರೆ ನೀವು ಆ ಪೇಮೆಂಟ್ ಹಣದಲ್ಲೇ ನೀವು ಮೊಬೈಲ್ ತೊಗೊಳ್ಳಿ ಬಿಟ್ಟರೆ, ಅದಕ್ಕೋಸ್ಕರನೇ ಯೂಟ್ಯೂಬಿಗೋಸ್ಕರನೇ ಇನ್ವೆಸ್ಟ್ ಮಾಡಬೇಕಂತ ಇಲ್ಲ, ಹೊಸ ಮೊಬೈಲ್ ತೊಗೊಂಡೇ ವೀಡಿಯೋ ಮಾಡಬೇಕಂತ ಇಲ್ಲ. ನಿಮ್ಮ ಹತ್ರ ಈಗ ಯಾವ ಮೊಬೈಲ್ ಉಂಟು ನೋಡಿ, ಆ ಮೊಬೈಲಲ್ಲೇ ವೀಡಿಯೋ ಮಾಡ್ಬೋದು. ನಿಮ್ಗೆ ಒಂದು ವೇಳೆ ವಾಯ್ಸ್ ಎಲ್ಲಾದರೂ ಕೇಳೋದಿಲ್ಲ ಅಂದರೆ, ನೀವು ಮಾತಾಡಿದ್ದು ಮಾತು ಕೇಳಿಸಲಿಲ್ಲ ಅಂತ ಹೇಳ್ಕೊಂಡಾದರೆ ಎಂತ ಮಾಡಬೇಕು ಅಂತ ಹೇಳಿದರೆ, ಒಂದು ಮೈಕ್ ತೊಗೊಳ್ಳಿ. ಅದಕ್ಕೆ ಜಾಸ್ತಿ ಇಲ್ಲ, ಮೀಶೋದಲ್ಲಿ ಸಿಗ್ತದೆ, ಒಂದು 200 ರೂಪಾಯಿ 150 ರೂಪಾಯಿಗೆ ಮೈಕ್ ಸಿಗ್ತದೆ, ಆಯಿತಾ. ಆ ಮೈಕ್ ಹಾಕ್ಕೊಂಡು ನಿಮ್ಮ ಬಟ್ಟೆಗೆ ಇದು ಹಾಕ್ಕೊಂಡು ವಿಡಿಯೋ ಮಾಡ್ಬೋದು. ಮತ್ತು ವ್ಲಾಗ್ ಮಾಡುವಾಗ ಎಂತ ಮಾಡಿ ಅಂತ ಹೇಳಿದರೆ ವಾಯ್ಸ್ ಓವರ್ ಕೊಡಿ. ನೀವು ಡೈರೆಕ್ಟಾಗಿ ಮಾತಾಡಬೇಕಂತ ಇಲ್ಲ, ನೀವು ಮಾಡೋದ ಕೆಲಸ ಎಲ್ಲ ಮಾಡ್ತಾ ಇರಿ, ವಾಯ್ಸ್ ಓವರ್ ಕೊಡಿ. ಅದರಲ್ಲಿ ನಿಮಗೆ ಇದು ಎಡಿಟ್ ಮಾಡ್ಲಿಕ್ಕಂತಲೇ ಕೆಲವೊಂದು ಆ್ಯಪ್ ಉಂಟು, ಆಯಿತಾ. ಅದ್ರ ಬಗ್ಗೆ ತಿಳ್ಕೊಳ್ಳಿ, ಎಡಿಟ್ ಮಾಡೋದು ಹೇಗೆ, ಯೂಟ್ಯೂಬ್ಗೆ ವಿಡಿಯೋ ಎಡಿಟ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಒಂದು ಸಲ ಸರ್ಚ್ ಮಾಡಿದ್ರೆ ನಿಮಗೆ ಯಾವ್ದರ ಆ್ಯಪ್ ಉಂಟು ನೋಡಿ, ಅದೆಲ್ಲ ಬರ್ತದೆ, ಆಯಿತಾ. ಅದರ ನಂತರ ನೀವು ಅದನ್ನು ಪ್ರಕಾರ ಅದರಲ್ಲಿ ಹೇಳಿಕೊಡ್ತಾರೆ, ಪ್ರತಿ ಒಂದು ಪಿನ್ ಟು ಪಿನ್ ಹೇಳಿಕೊಡ್ತಾರೆ. ನೀವು ಸ್ಟಾರ್ಟಿಂಗ್ ವಿಡಿಯೋ ಮಾಡೋದು ಹೇಗೆ, ವಿಡಿಯೋನನ್ನು ಹೇಗೆ ಹಾಕೋದು ಎಲ್ಲ ಹೇಳಿಕೊಡ್ತಾರೆ. ಆದ ಕಾರಣಕ್ಕೆ ಭಯ ಬೇಡ. ನೀವು ಈಗ ವಿಡಿಯೋ ಮಾಡಿ ರೆಡಿ ಮಾಡಿಟ್ಕೊಳ್ಳಿ, ಎಡಿಟ್ ಮಾಡಿಕೊಂಡು ರೆಡಿ ಮಾಡಿಟ್ಕೊಳ್ಳಿ. ಅದಕ್ಕಿಂತ ಮುಂಚೆ ಎಂತ ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಫಸ್ಟು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು.
ನಿಮಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಾದ್ರೆ ಜಿಮೇಲ್ ಅಕೌಂಟ್ ಇರಬೇಕು, ಆಯಿತಾ? ಜಿಮೇಲ್ ಅಕೌಂಟ್ ಎಲ್ಲರ ಹತ್ರ ಇದ್ದೇ ಇರ್ತದೆ. ನೀವು ಏನು ಹೊಸದಾಗಿ ಎಂತೆಲ್ಲ ಸರ್ಚ್ ಮಾಡಿ ಹಾಕಬೇಕಂತ ಇಲ್ಲ. ಇವಾಗ ನಿಮಗೆ ನನ್ನ ಚಾನಲ್ಗೆ ಕಮೆಂಟ್ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿದ್ರೆ ನಿಮ್ಮ ಹತ್ರ ಇದು ಜಿಮೇಲ್ ಉಂಟು, ನಿಮ್ಮ ಹತ್ರ ವಾಟ್ಸಪ್ ಉಂಟು ಅಂತ ಹೇಳಿದ್ರೆ ಜಿಮೇಲ್ ಅಕೌಂಟ್ ಇರ್ತದೆ. ಜಿಮೇಲ್ ಇಲ್ಲದೆ ನಿಮಗೆ ಎಂತ ಸಹ ಓಪನ್ ಮಾಡಲಿಕ್ಕೆ ಆಗೋದಿಲ್ಲ, ಆಯಿತಾ? ಆದ ಕಾರಣಕ್ಕೆ ಎಂತ ಮಾಡಿ ಅಂತ ಹೇಳಿದರೆ, ನಾನು ನಿಮಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ನಾನು ಒಂದು ವೀಡಿಯೋ ಹಾಕ್ತೇನೆ, ಆಯಿತಾ? ಅಂದರೆ ವೀಡಿಯೋದಲ್ಲಿ ನಾನು ಇದರಲ್ಲಿ ಇದೇ ವೀಡಿಯೋದಲ್ಲಿ ಕಮೆಂಟ್ ಇದರಲ್ಲಿ ಹಾಕಿರ್ತೇನೆ, ವಿಡಿಯೋ ಇದು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಹೇಗೆ ಅಂತ. ಅದನ್ನು ನೋಡಿಕೊಂಡು ನೀವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಒಂದು ಫಸ್ಟ್ ನಿಮ್ಮದೊಂದು ಫೋಟೋ ಹಾಕಿ, ಆಮೇಲೆ ನೀವು ಹೆಸರು ಹಾಕುವಾಗ, ಅಂದರೆ ನಿಮ್ಮ ಚಾನಲ್ಗೆ ಹೆಸರು ಇಡುವಾಗ ನೀವು ಎಂತ ಮಾಡಬೇಕು ಅಂತ ಹೇಳಿದರೆ, ಡೈರೆಕ್ಟ್ ಹೆಸರು ಇಡಲಿಕ್ಕೆ ಹೋಗಬೇಡಿ. ನೀವು ಎಂತ ಮಾಡಿ, ನಿಮಗೆ ನಿಮ್ಮ ತಲೆಯಲ್ಲಿ ಇರಬೇಕು, ಆಯಿತಾ? ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುವ ಹೆಸರನ್ನು ಇಡಿ. ಎಲ್ಲರೂ ಇಟ್ಟ ಥರಾನೇ ನೀವು ಹೆಸರಿಟ್ಟರೆ ಉಂಟಲ್ಲ, ನಿಮಗೆ ಅಷ್ಟೊಂದು ವ್ಯೂಸ್ ಬರೋದು ಕಷ್ಟ ಮುಂದೆ. ಅದಕ್ಕೆ ಎಂತ ಹೇಳೋದು ಅಂತ ಹೇಳಿದ್ರೆ, ಯಾವುದಾದ್ರೂ ಡಿಫ್ರೆಂಟಾಗಿ, ಈಗ ನಂದು ನೋಡಿ Ambika's putta loka ಅಂತ ಹೇಳ್ಕೊಂಡಿದ್ದೆ, ಆಯಿತಾ? ಆ ಥರನೇ ಯಾವುದಾದ್ರೂ ಒಂದು ಚೇಂಜ್ ಮಾಡಿ. ಈಗ ನಮ್ಮದು ನನ್ನ ಫೇವ್ರೆಟ್ ಯೂಟ್ಯೂಬರ್ ಪ್ರಿಯಕ್ಕ ಅವ್ರದ್ದು ನೋಡಿ ಮಧ್ಯಮ ಕುಟುಂಬ ಅಂತ ಅಂದ್ಕೊಂಡು ಉಂಟು, ಆಯಿತಾ? ಅದೇ ಥರದಲ್ಲಿ ಯಾವುದಾದ್ರೂ ಒಂದು ಹೊಸ ಹೊಸ ಒಂದು ಇದು ನಿಮಗೆ ತಲೆಗೆ ಬರ್ತದೆ ನೋಡಿ, ಆ ಥರ ಹೆಸರು ಆಲೋಚನೆ ಮಾಡಿ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ, ಆಲೋಚನೆ ಮಾಡಿದರೆ ಆಯಿತು ಅಂತ ಹೇಳ್ಕೊಂಡಲ್ಲ, ಆಮೇಲೆ ನೀವು ಯೂಟ್ಯೂಬ್ಗೆ ಹೋಗಿ ಅದರಲ್ಲಿ ಆ ಹೆಸರನ್ನು ಸರ್ಚ್ ಮಾಡಬೇಕು. ಯೂಟ್ಯೂಬಲ್ಲಿ ಸರ್ಚ್ ಮಾಡುವಾಗ ಆ ಹೆಸರು ಒಂದು ವೇಳೆ ನೀವು ಹೇಳಿದ ನಿಮಗೆ ಯಾವ ಮನಸ್ಸಲ್ಲುಂಟು ನೋಡಿ, ಆ ಥರದ ಹೆಸರಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಉಂಟು ಅಂತ ಹೇಳ್ಕೊಂಡಾದರೆ, ಆಲ್ರೆಡಿ ಆ ಹೆಸರಲ್ಲೇ ಒಂದು ಯೂಟ್ಯೂಬ್ ಚಾನಲ್ ಉಂಟು ಅಂತ ಹೇಳಿದ್ರೆ ನೀವು ಅದು ಯೂಟ್ಯೂಬ್ ವಿಡಿಯೋ ಮಾಡಲಿಕ್ಕೆ, ಅಂದರೆ ಆ ಹೆಸರು ಇಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನೀವು ಆ ಹೆಸರನ್ನೇ ಸೇಮ್ ಇಟ್ಟರೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ವ್ಯೂಸ್ ಬರೋದಿಲ್ಲ, ಅವರಿಗೆ ವ್ಯೂಸ್ ಬರ್ತದೆ. ಅಂದರೆ ಅವ್ರದ್ದು ಮುಂಚೆನೇ ಇತ್ತು ನೋಡಿ, ಅವರಿಗೆ ವ್ಯೂಸ್ ಬರ್ತದೆ. ನಿಮ್ಮದು ಹೆಸರು ಎಷ್ಟು ಸರ್ಚ್ ಮಾಡಿದರೂ ಕೂಡ ನಿಮ್ಮ ವಿಡಿಯೋ ಓಪನ್ ಆಗೋದಿಲ್ಲ ಯೂಟ್ಯೂಬಲ್ಲಿ. ಅವರದ್ದು ಅಂದರೆ ಮುಂಚೆ ಇತ್ತು ನೋಡಿ, ಅವ್ರದ್ದೇ ಓಪನ್ ಆಗ್ತದೆ. ಆ ಕಾರಣಕ್ಕೆ ಹೇಳೋದು, ನೀವು ಫಸ್ಟು ಒಂದು ಹೆಸರು ಇಡಬೇಕಾದ್ರೆ ಆ ಹೆಸರಿನಲ್ಲಿ ಯಾವ ಚಾನಲ್ ಕೂಡ ಇರಬಾರ್ದು, ಅಂಥದ್ದು ಹುಡುಕಿ ಇಟ್ಕೊಳ್ಬೇಕು. ಆಮೇಲೆ ಲೋಗೋ ಹಾಕೋದಾದ್ರೆ ಉಂಟಲ್ಲ, ನೀವು ಎಂತ ಮಾಡಬೇಕು ಅಂತ ಹೇಳಿದರೆ ನಿಮ್ಮದು ಫೋಟೋ ಕೂಡ ಹಾಕ್ಬೋದು, ಇಲ್ಲ ನಿಮ್ಮದು ಮುಖ ತೋರಿಸ್ಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದರೆ ದೇವ್ರದ್ದು ಫೋಟೋ ಹಾಕ್ಬೋದು, ಇಲ್ಲ ನಿಮ್ಮದು ಹೆಸರಿದ್ದೆ ನೀವು ರೆಡಿ ಮಾಡಿಕೊಂಡು ಹಾಕೋಬೋದು, ಆಯಿತಾ? ಅದು ನಿಮಗೆ ಹೇಗೆ ಆಗ್ತದೆ ನೋಡಿ ಹಾಗೆ ಇಷ್ಟ. ನಿಮ್ಮದು ಬೇಕಾದರೆ ಫುಲ್ ಫ್ಯಾಮಿಲಿ ಫೋಟೋ ಹಾಕೋಬೋದು, ಹೇಗೆ ಇಷ್ಟ ಹಾಗೆ. ಅಂದರೆ ನಮ್ಮದು ಒಂದು ಕೆಳಗಿಂದ ಒಂದು ಫೋಟೋ ಬರ್ತದೆ ನೋಡಿ, ನಂದು ಮತ್ತು ನನ್ನ ಮಗಳದುಂಟು ಅದೇ ಥರದಲ್ಲಿ, ಆಯಿತಾ? ಅದರಲ್ಲೆಲ್ಲ ಹೇಗೆ ಹಾಕುದು ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ, ಅಂದರೆ ಒಂದು ವೀಡಿಯೋ ಹಾಕ್ತೇನೆ, ಅದನ್ನು ನೋಡ್ಕೊಂಡು ನೋಡ್ಕೊಂಡು ನೀವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಓಪನ್ ಮಾಡಿ ಆದ ನಂತರ ಎಂತ ಮಾಡಬೇಕು ಅಂತ ಹೇಳಿದರೆ, ನಾನು ಆಗ ಹೇಳಿದೆಲ್ಲ ವೀಡಿಯೋ ಎಲ್ಲ ಮಾಡಿ ಇಡಿ ಅಂತ, ಎಡಿಟ್ ಮಾಡಿ ಇಡಿ ಅಂತ ಹೇಳ್ಕೊಂಡು ಹೇಳಿದೆ. ಅಂದರೆ ನಿಮ್ಗೆ ಎಡಿಟ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಸಿಗ್ತದೆ ಅಂತ ಹೇಳಿದೆ. ಅದನ್ನ ಎಂತ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಸಲ ಚೆಕ್ ಮಾಡಿ, ಅದರಲ್ಲಿ ಯಾವುದೇ ಕೂಡ ಮ್ಯೂಸಿಕ್ ಇರಬಾರ್ದು. ಅಂದರೆ ಈಗ ನೀವು ಟಿವಿ ಹಾಕೊಂಡಿದ್ರೆ ಟಿವಿಯಲ್ಲಿ ಫಿಲಮ್ ಸಾಂಗ್ ಬರ್ತಾ ಇದೆ ಅಂತ ಹೇಳಿದರೆ ಅದಕ್ಕೆ ಕಾಪಿರೈಟ್ ಬರುವ ಚಾನ್ಸಸ್ ಉಂಟು. ನೀವು ಯಾವುದೇ ವಿಡಿಯೋ ಮಾಡೋದಾದ್ರೆ ಫಸ್ಟು ಚೆಕ್ ಮಾಡಬೇಕು, ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ಚೆಕ್ ಮಾಡಬೇಕು. ಅದರಲ್ಲಿ ಯಾವುದಾದ್ರೂ ವಿಡಿಯೋ ಅಂದರೆ ಮ್ಯೂಸಿಕ್ ಉಂಟಾ, ಅಂದರೆ ಟಿವಿದು ಫಿಲಮ್ದು ಸಾಂಗ್ ಉಂಟಾ, ಅದ್ರದ್ದು ಬಗ್ಗೆ ಎಲ್ಲ ಆಲೋಚನೆ ಮಾಡಿ ನೋಡ್ಕೊಳ್ಬೇಕು.
ಆಮೇಲೆ ಎಂತ ನಿಮಗೆ ಎಂತ ಎಲ್ಲ ಪ್ರಾಬ್ಲಮ್, ಎಂಥ ಪ್ರಾಬ್ಲಮ್ ಇಲ್ಲ ಅಂತೆಲ್ಲ ಆದರೆ, ಇವಾಗ ನೀವು ನನ್ನ ವೀಡಿಯೋ ನೋಡ್ತಿದ್ದೀರ ನೋಡಿ, ಅದಕ್ಕೆ ನೀವೆಂತ ಮಾಡಬೇಕು ಅಂತ ಹೇಳಿದರೆ ಡೈರೆಕ್ಟ್ ನೀವು ಯೂಟ್ಯೂಬ್ ಚಾನಲ್ಗೆ ಹೋಗಿ, ಅಂದರೆ ಇವಾಗ ಯೂಟ್ಯೂಬ್ಗೆ ಹೋದರೆ ಕೆಳಗಡೆಯಿಂದ ಮಧ್ಯದಲ್ಲಿ ಈ ಥರ ರೌಂಡಾಗಿ ಅದರ ಒಳಗೆ ಪ್ಲಸ್ ಅಂತ ಬರ್ದಿರ್ತದೆ ನೋಡಿ. ಇವಾಗ ಬೇಕಾದರೆ ಹೋಗಿ ಚೆಕ್ ಮಾಡಿ. ಅಂದರೆ ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ಕೂಡಲೇ, ನಂದು ಅಂತಲ್ಲ, ಒಟ್ಟು ಯೂಟ್ಯೂಬ್ ಓಪನ್ ಮಾಡಿದ ಕೂಡಲೇ ಇಲ್ಲಿ ರೌಂಡಾಗಿ ಈ ಥರ ಪ್ಲಸ್ ಬಂದಿರ್ತದೆ. ಅದಕ್ಕೆ ಎಂತ ಮಾಡಿ, ಅದನ್ನು ಮುಟ್ಟಿ ಕ್ಲಿಕ್ ಮಾಡಿ, ಆಯಿತಾ. ಆ ರೌಂಡ್ ಬಂದು ಪ್ಲಸ್ ಉಂಟಲ್ಲ, ಅದನ್ನು ಕ್ಲಿಕ್ ಮಾಡಿದರೆ ಅಪ್ಲೋಡ್ ವಿಡಿಯೋ ಮತ್ತು ಶಾರ್ಟ್ ವಿಡಿಯೋ ತುಂಬ ಎಲ್ಲ ಬಂದಿರ್ತದೆ, ಆಯಿತಾ. ನೀವು ಅಂದರೆ ನಮಗೆ ಅಂದರೆ ಕೆಲವರಿಗೆ ಲೈವ್ ಮಾಡೋದು ಹೇಗೆ ಅದೆಲ್ಲ ಬರ್ತಿರ್ತದೆ. ಎಲ್ಲರಿಗೂ ಲೈವ್ ಮಾಡಲಿಕ್ಕೆ ಸಿಗುವುದಿಲ್ಲ, ಅದು ಎಷ್ಟು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಬೇಕು ಅದಕ್ಕೆ. ಆದ ಕಾರಣಕ್ಕೆ ಹೇಳಿದ್ದು. ಅಲ್ಲಿ ಹೋಗಿ ಅದನ್ನು ಕ್ಲಿಕ್ ಮಾಡಿದ ನಂತರ ಅಪ್ಲೋಡ್ ವಿಡಿಯೋ ಅಂತ ಬರ್ತಲ್ಲ, ಆ ಅಪ್ಲೋಡ್ ವಿಡಿಯೋಗೆ ಮುಟ್ಟಿ ಕ್ಲಿಕ್ ಮಾಡಿ. ಅಪ್ಲೋಡ್ ವಿಡಿಯೋಗೆ ಕ್ಲಿಕ್ ಮಾಡಿದ ನಂತರ ಎಂತ ಆಗ್ತದೆ ಅಂತ ಹೇಳಿದರೆ ನಿಮ್ಮದು ಗ್ಯಾಲರಿ ಓಪನ್ ಆಗ್ತದೆ. ಅಂದರೆ ನಿಮ್ಮದು ಫೋಟೋ ಎಲ್ಲ ಹಾಕಿರ್ತೀರಿ ನೋಡಿ, ಗ್ಯಾಲರಿ, ಫೋನ್ದು ಗ್ಯಾಲರಿ, ಅದು ಓಪನ್ ಆಗ್ತದೆ. ನೀವು ಎಡಿಟ್ ಮಾಡಿರುವ ವಿಡಿಯೋ ಯಾವುದು ಅಂತ ಹೇಳ್ಕೊಂಡು ನೋಡಿ ಅದನ್ನು ಮುಟ್ಟಿ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ಅದ್ರ ಕೆಳಗಡೆನೆ, ಅಂದರೆ ಸೆಲೆಕ್ಟ್ ಮಾಡಿದ ಕೂಡಲೇ ಅದು ಓಪನ್ ಆಗ್ತದೆ, ಆಯಿತಾ. ಓಪನ್ ಆದ ನಂತರ ಕೆಳಗಡೆ ಉಂಟಲ್ಲ, ಕೆಳಗಡೆ ಟೈಟಲ್ ಬರೀಲಿಕ್ಕೆ ಇರ್ತದೆ, ಆಯಿತಾ. ಟೈಟಲ್ ಅಂತ ಬರೆದಾಗ ನೀವು, ನಾನು ನಂದು ಮೊಬೈಲ್ ಇದು ಕೆಳಗಡೆ ಬರ್ದಿರ್ತೇನೆ ನೋಡಿ, ಆ ಥರದಲ್ಲಿ 100 ವರ್ಡ್ಸಲ್ಲಿ ಬರ್ದಿರಬೇಕು, ಆಯಿತಾ. 100ಕ್ಕಿಂತ ಜಾಸ್ತಿ ಬರೀಲಿಕ್ಕೆ ಆಗುದಿಲ್ಲ ಟೈಟಲ್, ಆಯಿತಾ. ಆ 100 ವರ್ಡ್ ಇದರಲ್ಲಿ ನೀವು ಬರಿಬೇಕು. ಅಂದರೆ ಇವತ್ತು ನಂದಂದರೆ ನೀವು ವ್ಲಾಗ್ ಮಾಡ್ತಾಯಿದ್ರೆ, ನಾನು ಸುಮ್ಮನೆ ಹೇಳೋದು, ಇವತ್ತು ನನ್ನ 6 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯ ತನಕ ನನ್ನ ಮನೆಯ ಕೆಲಸ, ಆ ಥರ ಹಾಗೆ ಇಂತಾದರೂ ಒಂದು ಟೈಟಲ್ ಬರಿಬೋದು. ಆಮೇಲೆ ಅದನ್ನ ಎಂತ ಮಾಡಿ ಅಂತ ಹೇಳಿದ್ರೆ ಕಾಪಿ ಮಾಡಿ. ಕಾಪಿ ಮಾಡ್ಲಿಕ್ಕೆ ಆಗ್ತದೆ. ಅಂದರೆ ಅದು ನೀವು ಟೈಟಲ್ ಬರ್ದಿರ್ತೀರಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ವರ್ಡ್ನನ್ನು ಹೀಗೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅಲ್ಲಿ ಸೆಲೆಕ್ಟ್ ಆಲ್ ಅಂತ ಹೇಳ್ಕೊಂಡು ಮಾಡಿ. ಸೆಲೆಕ್ಟ್ ಆಲ್ ಮಾಡಿದ್ರೆ ಇಡೀ ಫುಲ್ ನೀವು ಬರ್ತಿದ್ರೆ ಟೈಟಲ್ ಎಲ್ಲದೂ ಕಾಪಿ ಆಗ್ತದೆ, ಸೆಲೆಕ್ಟ್ ಆಗ್ತದೆ. ಆಮೇಲೆ ಅದನ್ನು ಸೆಲೆಕ್ಟ್ ಆಲ್ ಮಾಡಿದ ನಂತರ ಕಾಪಿ ಮಾಡಿ. ಕಾಪಿ ಮಾಡಿ ಆದ ನಂತರ ಡಿಸ್ಕ್ರಿಪ್ಷನ್ ಅಂತ ಹೇಳ್ಕೊಂಡು ಇರ್ತದೆ, ಆಯಿತಾ. ಡಿಸ್ಕ್ರಿಪ್ಷನ್ ಅಂದರೆ ನಿಮ್ಮದು ಟೈಟಲ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಪುನಃ ಕ್ಲಿಕ್ ಮಾಡಬೇಕು, ಆಯಿತಾ. ಅದನ್ನು ಮುಟ್ಟಿದ್ರೆ ಕಾಪಿ ಪೇಸ್ಟ್ ಆಗುತ್ತೆ. ಅಂದರೆ ನಿಮ್ಮದು ಪುನಃ ಎರಡೆರಡು ಸಲ ಬರಿಬೇಕಂತ ಇಲ್ಲ, ಆದ ಕಾರಣಕ್ಕೆ ಅಲ್ಲಿರೋದನ್ನೇ ಪೇಸ್ಟ್ ಆಗ್ತದೆ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ ಪಬ್ಲಿಷ್ ಮಾಡಿ. ಅಂದರೆ ಇದೆಲ್ಲ ಆದ ನಂತರ ಪಬ್ಲಿಷ್ ಅಂತ ಹೇಳ್ಕೊಂಡು ಬರ್ತದೆ. ಅಂದರೆ ಬೇರೆಯವರು ಜನರು ನೋಡುವ ಹಾಗೆ ಮಾಡಲಿಕ್ಕೆ ಪಬ್ಲಿಷ್ ಅಂತ ಬರ್ತದೆ, ಅದು ಪಬ್ಲಿಷ್ ಮಾಡಿಬಿಡಿ. ಆವಾಗ ಎಂತ ಆಗ್ತದಂತೆ, ವಿಡಿಯೋ ಹೋಗ್ತಾ ಇರ್ತದೆ. ಅಂದರೆ ಅವರು ಯೂಟ್ಯೂಬ್ ಅವರು ನೋಡ್ತಾ ಇರ್ತಾರೆ, ನಿಮಗೆ ಹಾಕಿದ್ದು ಕೂಡಲೇ ಹೋಗೋದಿಲ್ಲ, ಸ್ವಲ್ಪ ಟೈಮ್ ತೊಗೊಳ್ತದೆ. ಯಾಕಂತ ಹೇಳಿದರೆ ಯೂಟ್ಯೂಬ್ ಅವರು ನೋಡ್ತಾ ಇರ್ತಾರೆ, ಇದರಲ್ಲಿ ಎಂತಾದರೂ ಬೇಡದಿರೋ ವಿಡಿಯೋ ಉಂಟಾ, ಅಥವಾ ಯಾವುದಾದ್ರೂ ಮ್ಯೂಸಿಕ್ ಹಾಕಿದ್ದೀರಾ, ಅಥವಾ ಎಂತಾದರೂ ಪ್ರಾಬ್ಲಮ್ ಉಂಟಾ ಅಂತ ಹೇಳ್ಕೊಂಡು ಚೆಕ್ ಮಾಡ್ತಾ ಇರ್ತಾರೆ. ಆದ ಕಾರಣಕ್ಕೆ ಅಷ್ಟು ತನಕ ಟೈಮ್ ಇರ್ತದೆ. ನೀವು ಅಷ್ಟರೊಳಗೆ ಎಂತ ಮಾಡಬೇಕು ಅಂತ ಹೇಳಿದರೆ YT studio ಅಂತ ಹೇಳ್ಕೊಂಡು ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಬೇಕು, ಆಯಿತಾ? YT studio app download ಮಾಡಿಕೊಂಡ್ರೆ ಎಂತ ಆಗ್ತಂತ ಹೇಳಿದರೆ ನಿಮಗೆ ತಮ್ನೆಲ್ ಹಾಕ್ಲಿಕ್ಕೆ ಆಗ್ತದೆ. ಈಗ ನಾನು ಹಾಕ್ತೇನೆ ನೋಡಿ, ತಮ್ನೆಲ್ ಹಾಕ್ತೇನೆ ನೋಡಿ. ಅಂದರೆ ಫೋಟೋ, ನನ್ನ ಫೋಟೋ ಹಾಕಿ ಸ್ಟಾರ್ಟಿಂಗಲ್ಲಿ ಅದು ತಮ್ನೆಲ್ ಹೇಗೆ ರೆಡಿ ಮಾಡೋದು ಅಂತ ಹೇಳ್ಕೊಂಡು ಕೂಡ ನಿಮಗೆ ವೀಡಿಯೋ ಸಿಗ್ತದೆ. ಅದರಲ್ಲಿ ಎಂತ ಆಗ್ತದೆ ಅಂತ ಹೇಳಿದರೆ ತಮ್ನೆಲ್ ಉಂಟಲ್ಲ, ಅದು ಸೆಲೆಕ್ಟ್ ಮಾಡಿದರೆ ಸರಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ನಿಮ್ಮ ವೀಡಿಯೋ ಆ ತಮ್ನೆಲ್ ಹೋಗ್ತದೆ, ಆಯಿತಾ? ಅಂದರೆ ನಿಮ್ಮದು ವೀಡಿಯೋದ ಎದುರುಗಡೆಗೆ ವೀಡಿಯೋ ಬರೋದಕ್ಕಿಂತ ಮುಂಚೆ ಒಂದು ಫೋಟೋಸ್ ಎಲ್ಲ ಬರ್ತಲ್ಲ, ಬರ್ದಿರ್ತದೆ, ಅದರಲ್ಲೆಲ್ಲ ಬರ್ದು ರೆಡಿ ಮಾಡಿ ಇಟ್ಕೊಳ್ಬೇಕು. ನಿಮಗೆ ಅದು ಸಿಗ್ತದೆ. ತಮ್ನೆಲ್ ಹೇಗೆ ರೆಡಿ ಮಾಡೋದು ಅಂತ ಹೇಳ್ಕೊಂಡು ಹೇಳಿದರೆ ಸಿಗ್ತದೆ, ಆಯಿತಾ? ಅದೆಲ್ಲ ದೊಡ್ಡ ಮಹಾನ್ ಕೆಲಸ ಅಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗ್ತದೆ, ಆಮೇಲೆ ನಿಮಗೆ ಅದು ಹೋಗ್ತಾ ಹೋಗ್ತಾ ಅಭ್ಯಾಸ ಆಗ್ತದೆ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ ನಿಮಗೆ ಒಂದು ವೇಳೆ ಕಮೆಂಟ್ ಆಫ್ ಮಾಡೋದಾದರೆ ಬೇಕಾದರೆ ಆಫ್ ಮಾಡ್ಬೋದು, ಆಯಿತಾ? ಅಂದರೆ ಕೆಲವರು ಎಂತ ಹೇಳ್ತಾರೆ ಅಂತ ಹೇಳಿದರೆ ಕೆಟ್ಟ ಕಮೆಂಟ್ ಮಾಡ್ತಾರೆ ಅಂತ ಹೇಳ್ಕೊಂಡು ಭಯ ಬೀಳ್ತಾರಲ್ಲ, ಅಂಥವ್ರಿಗೆ ಬೇಕಾದರೆ ಕಮೆಂಟನ್ನು ಆಫ್ ಮಾಡ್ಬೋದು. ಅದರಲ್ಲಿ ಕಮೆಂಟ್ ಆಫ್ ಮಾಡದಿದ್ರೆ ಎಂತ ಮಾಡಿ ಅಂತ ಹೇಳಿದರೆ ಹಾಗೆ ಬಿಡ್ಬೋದು, ಆಯಿತಾ? ಅಂದರೆ ನಾನು ಹೇಳೋದು ಏನಂತ ಹೇಳಿದರೆ ನೀವು ಕಮೆಂಟ್ ಆಫ್ ಮಾಡಬೇಕಂತ ಇಲ್ಲ. ಒಂದು ವೇಳೆ ನೀವು ಮಕ್ಕಳದ್ದು ವಿಡಿಯೋ ಹಾಕ್ತಿದ್ದೀರ ಅಂತ ಹೇಳಿದರೆ ಅವರು ಯೂಟ್ಯೂಬ್ ಅವರೇ ಆಫ್ ಮಾಡ್ತಾರೆ, ಆಯಿತಾ? ನೀವು ಒಂದು ವೇಳೆ ಮಕ್ಕಳದ್ದು ವಿಡಿಯೋ ಹಾಕಲಿಲ್ಲ ಅಂತ ಹೇಳಿದ್ರೆ ಕಮೆಂಟ್ ಆನ್ ಇರ್ತದೆ. ಇವಾಗ ಕಮೆಂಟ್ ಆನ್ ಇದ್ದ ಕೂಡಲೇ ನಿಮಗೆ ಟೆನ್ಷನ್ ಆಗ್ತದೆ. ಏನಂತ ಹೇಳಿದರೆ ಯಾರಾದರೂ ನೆಗೆಟಿವ್ ಕಮೆಂಟ್ ಮಾಡಿದರೆ, ಬ್ಯಾಡ್ ಕಮೆಂಟ್ ಮಾಡಿದರೆ ಅಂತ ಹೇಳ್ಕೊಂಡು ಭಯ ಇರ್ತದೆ. ಅಂಥವರಿಗೆ ನೀವು ಭಯ ಬೀಳೋದು ಬೇಡ. ಯಾಕಂತ ಹೇಳಿದ್ರೆ ಆ ಥರದ್ದು ಕಮೆಂಟ್ ನಿಮಗೆ ಸ್ಟಾರ್ಟಿಂಗಲ್ಲಿ ಯಾರಿಗೂ ಕೂಡ ಬರೋದಿಲ್ಲ. ಅದು ಸ್ವಲ್ಪ ಇದು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದ ನಂತರ ನಿಮಗೆ ಆ ಥರ ಎಲ್ಲ ಪ್ರಾಬ್ಲಮ್ ಬರ್ತದೆ, ನೆಗೆಟಿವ್ ಕಮೆಂಟ್ ಎಲ್ಲ ಬರ್ತದೆ. ಅದಕ್ಕಿಂತ ಮುಂಚೆ ಎಂಥ ಸಹ ಕಮೆಂಟ್ ಎಲ್ಲ ಬರೋದಿಲ್ಲ. ಇವಾಗ ನಿಮ್ಮದು ಯೂಟ್ಯೂಬ್ ಚಾನಲ್ ಓಪನ್ ಆಯಿತು, ನೀವು ವೀಡಿಯೋ ಅಪ್ಲೋಡ್ ಮಾಡಿದ್ದೀರಾ, ಇವಾಗ ನಿಮಗೆ ಸಬ್ಸ್ಕ್ರೈಬರ್ ಬೇಕು. ಸಬ್ಸ್ಕ್ರೈಬರ್ ಬೇಕು ಅಂತ ಹೇಳಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳಿದರೆ ಫಸ್ಟ್ ನೀವು ನಿಮ್ಮ ಚಾನಲ್ ಓಪನ್ ಮಾಡಿದ್ದು ನಿಮ್ಮದು ರಿಲೇಟಿವ್ಸ್ ಹತ್ರ ಹೇಳಿ. ಇದ್ರದ್ದು ಲಿಂಕ್ ಎಲ್ಲರಿಗೂ ಕಳಿಸ್ಬೇಡಿ, ಆಯಿತಾ? ನೀವು ವಿಡಿಯೋ ಹಾಕಿದ್ದೀರಿ ನೋಡಿ, ಅದ್ರ ಲಿಂಕ್ಸ್ ಯಾವುದಕ್ಕೂ ನಿಮ್ಮದು ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಮತ್ತು ಯಾವುದರಲ್ಲೂ ಕೂಡ ನೀವು ವಾಟ್ಸಪ್ಗಾಗಲಿ ಶೇರ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಿಮಗೆ ಹಾಗೆ ಮಾಡಿದರೆ ನಿಮಗೆ ಯೂಟ್ಯೂಬ್ ಅವರು ಸಪೋರ್ಟ್ ಮಾಡೋದಿಲ್ಲ, ನಿಮಗೆ ಸಬ್ಸ್ಕ್ರೈಬರ್ ಸಿಗುವುದಿಲ್ಲ. ನೀವೆಂತ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಬಾಯಲ್ಲೇ ಹೇಳಿ, ರಿಲೇಟಿವ್ಸ್ ಹತ್ರ ಎಲ್ಲರ ಹತ್ರ ಹೇಳಿ, ನಾನು ಈ ಥರ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೇನೆ, ಇದು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ಕೊಂಡು ಬಾಯಿ ಬಿಟ್ಟು ಹೇಳಿ. ಯಾರಿಗೆ ಇದು ಬೇಕಾದರೆ ಅಂತ ಉಂಟಲ್ಲ, ನೀವು ಒಂದು ನಿಮ್ಮದಿಂದ ಒಬ್ಬರಿಗೆ ಬೇಕಾದರೂ ಶೇರ್ ಮಾಡ್ಬೋದು. ಅಂದರೆ ನಿಮ್ಮ ಚಾನಲಿಂದ, ನಿಮ್ಮ ಇದರಿಂದ ಉಂಟಲ್ಲ, ಬೇರೆಯವರಿಗೆ ಒಬ್ಬರಿಗೆ ಕಳಿಸ್ಬೋದು. ಅವರ ಮೊಬೈಲಿಂದ ಬೇಕಾದರೆ ನಿಮಗೆ ಯಾರಿಗೂ ಕಳಿಸಿದ್ರು ಕೂಡ ಪರವಾಗಿಲ್ಲ. ನೀವು ಯಾವ ಮೊಬೈಲಲ್ಲಿ ಇದು ವಿಡಿಯೋ ಮಾಡ್ತಿದ್ದೀರ ನೋಡಿ, ಆ ಮೊಬೈಲಿಂದ ನೀವು ಯಾರಿಗೂ ಕೂಡ ಶೇರ್ ಮಾಡಲಿಕ್ಕಿಲ್ಲ. ಆದ ಕಾರಣಕ್ಕೆ ಹೇಳೋದು. ಆವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ ನಿಮ್ಮದು ರಿಲೇಟಿವ್ಸ್ ಒಂದು 100 ಜನ ಇದ್ದಾರೆ ಅಂತ ಹೇಳುವ, 100 ಜನರ ಹತ್ರನೂ ಹೇಳಿ, 100 ಜನರ ಹತ್ರನೂ ಹೇಳಿದ್ರೆ 100 ಜನ ಸಬ್ಸ್ಕ್ರೈಬ್ ಆದರು, ಆಯಿತಾ? ಈಗ 100 ಜನ ಮಾತ್ರ ನಿಮಗೆ ಸಾಕಾ? ನಿಮಗೆ ಯೂಟ್ಯೂಬ್ ಚಾನಲ್ ಇದು ನಿಮಗೆ ಹಣ ಬರಬೇಕಾದ್ರೆ 1000 ಸಬ್ಸ್ಕ್ರೈಬರ್ ಆಗಬೇಕು. ಆವಾಗ ಎಂತ ಮಾಡಬೇಕು, ನೀವು ಬೇರೆ ಬೇರೆ ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನಲ್ಗಳಲ್ಲಿ ಇರ್ತದಲ್ಲ, ಅಂಥ ಚಾನಲ್ಗಳಿಗೆ ಹೋಗಿ ಮೆಸೇಜ್ ಉಂಟಲ್ಲ, ಅಂದರೆ ಅವರು ಕಮೆಂಟ್ ಮಾಡಿರ್ತಾರಲ್ಲ, ಅಲ್ಲಿ ಸರ್ಚ್ ಮಾಡಿ. ಅದರಲ್ಲಿ ನಿಮಗೆ ಹೊಸ ಹೊಸ ಯೂಟ್ಯೂಬರ್ಸ್ಗಳೆಲ್ಲ ಸಿಗ್ತಾರೆ. ಹೊಸ ಹೊಸ ಯೂಟ್ಯೂಬರ್ ಸಿಕ್ಕಿದ ನಂತರ ಎಂತ ಮಾಡಿ ಅಂತ ಹೇಳಿದರೆ, ಇವಾಗ ನಂದೇ ನೋಡಿ ಚಾನಲ್ಗೆ ಕೆಳಗಡೆ ಹೋಗಿ ಕಮೆಂಟ್ ಸೆಕ್ಷನಲ್ಲಿ ಕೆಳಗಡೆ ಹೋದರೆ ನಿಮಗೆ ಹೊಸ ಹೊಸ ಸಬ್ಸ್ಕ್ರೈಬರ್ ಸಿಗ್ತಾರೆ. ಹೊಸ ಹೊಸ ಸಬ್ಸ್ಕ್ರೈಬರ್ ಸಿಕ್ಕಿದ ನಂತರ ಆ ಸಬ್ಸ್ಕ್ರೈಬರನ್ನು ಇದು ಮಾಡಿ, ಆಮೇಲೆ ಅವ್ರ ರಿಕ್ವೆಸ್ಟ್ ಮಾಡಿ. ರಿಕ್ವೆಸ್ಟ್ ಮಾಡಿ ಅಂತ ಹೇಳಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ಕೊಂಡು ಹೇಳ್ಬೇಡಿ. ನನ್ನ ಚಾನಲ್ ಅಂದರೆ ನನಗೆ ಗಿಫ್ಟ್ ಕೊಡ್ತೀರಾ ಅಂತ ಹೇಳ್ಕೊಂಡು ಕೇಳಿ. ಅವಾಗ ಎಂತ ಮಾಡ್ತಾರೆ ಅವರು, ನಿಮಗೆ ಸಬ್ಸ್ಕ್ರೈಬ್ ಆಗ್ತಾರೆ. ಸಬ್ಸ್ಕ್ರೈಬ್ ಆಗ್ತಾರೆ ಮತ್ತು ಅವರ ಚಾನಲ್ಗೂ ಕೂಡ ನೀವು ಸಬ್ಸ್ಕ್ರೈಬ್ ಆಗಬೇಕು. ಆದರೆ ಒಂದು ಕೆಲಸ ಮಾಡಬೇಕು, ಏನಂತ ಹೇಳಿದರೆ, ಇವತ್ತು ಒಂದು ವೇಳೆ ಅವರು ನಿಮಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಾಳೆ ನೀವು ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಒಂದು ದಿನದಲ್ಲಿ 24 ಗಂಟೆಯಲ್ಲಿ ಎರಡೂ ಚಾನಲ್ ಅವರು ಸಬ್ಸ್ಕ್ರೈಬ್ ಆದರೆ ಅದು ನಿಮಗೆ ದಿನ ದಿನ ಹೋದಾಗೂ ಇದು ಯೂಟ್ಯೂಬ್ದಲ್ಲಿ ಇದು ಬರ್ತದಲ್ಲ, ಅಂದರೆ ಸಬ್ಸ್ಕ್ರೈಬರ್ ಉಂಟಲ್ಲ, ಅದು ಕಡಿಮೆ ಕಡಿಮೆ ಆಗ್ತಾ ಹೋಗ್ತದೆ. ಆದ ಕಾರಣಕ್ಕೆ ಹೇಳೋದು, ಇವತ್ತು ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾಳೆ ನೀವು ಸಬ್ಸ್ಕ್ರೈಬ್ ಮಾಡಿ. ಆ ಥರ ಮಾಡ್ತಾ ಹೋದರೆ ಉಂಟಲ್ಲ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ತದೆ. ಈಗ 4000 ವಾಚ್ ಅವರ್ ಕಂಪ್ಲೀಟ್ ಆಗಬೇಕು. 4000 ವಾಚ್ ಅವರ್ ಆದರೆ ಆಗಬೇಕಾದ್ರೆ ಎಂತ ಮಾಡಿ ಅಂದರೆ, ಅರ್ಧ ಅರ್ಧ ಗಂಟೆ ವೀಡಿಯೋ ಹಾಕಿದರೆ ಮಾತ್ರ ನಿಮಗೆ ವಾಚ್ ಅವರ್ ಕಂಪ್ಲೀಟ್ ಆಗ್ತದೆ. ಬಿಟ್ಟರೆ ನೀವು 10 ನಿಮಿಷದ, 2 ನಿಮಿಷದ, 3 ನಿಮಿಷದ ವೀಡಿಯೋ ಆದರೆ ಹಾಕಿದರೆ ಆಗೋದಿಲ್ಲ. ಮಿನಿಮಮ್ ಒಂದು ಅರ್ಧ ಅರ್ಧ ಗಂಟೆ ವೀಡಿಯೋ ಹಾಕ್ತಾ ಹೋಗಿ. ಮತ್ತು ನೀವು ವೀಡಿಯೋ ಹಾಕುವಾಗನೇ ಸ್ಟಾರ್ಟಿಂಗಲ್ಲಿ ನಿಮಗೆ ಗೊತ್ತಿರಬೇಕು ಏನಂತ ಹೇಳಿದರೆ, ಇವತ್ತು ವೀಡಿಯೋ ಹಾಕಿ ನಾಳೆ ಬಿಟ್ಟು ನಾಳೆ ಬಿಟ್ಟು ನಾಳೆ ಬಿಟ್ಟು ಹಾಗೆ ವೀಡಿಯೋ ಹಾಕಿದರೆ ನಿಮ್ಗೆ ಎಂಥ ಸಹ ಪ್ರಯೋಜನ ಇಲ್ಲ. ನಿಮ್ಮ ತಲೆ ಅಂದರೆ ನಿಮಗೆ ಇದರಲ್ಲಿ ಹಣ ಸಂಪಾದನೆ ಮಾಡಬೇಕು ಅಂತ ಹೇಳ್ಕೊಂಡು ಎಣಿಸಿದ್ರೆ ಉಂಟಲ್ಲ, ದಿನಾ ವೀಡಿಯೋ ಹಾಕಬೇಕು. ನಿಮಗೆ ಉಂಟಲ್ಲ 4000 ವಾಚಿಂಗ್ ಅವರ್ ಕಂಪ್ಲೀಟ್ ಆಗುವ ತನಕ ದಿನಾ ವೀಡಿಯೋ ಹಾಕ್ತಾ ಇರಬೇಕು. ಅವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ಯೂಟ್ಯೂಬ್ ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಓ, ಇವಳು ಕಷ್ಟಪಟ್ಟು ದಿನಾ ವೀಡಿಯೋ ಹಾಕ್ತಿದ್ದಾಳಲ್ಲ ಅಂತ ಹೇಳ್ಕೊಂಡು ಯೂಟ್ಯೂಬ್ ಅವರು ಸಪೋರ್ಟ್ ಮಾಡಿ ಉಂಟಲ್ಲ, ನಿಮ್ಮ ಚಾನಲನ್ನು ಇವಾಗ ಬೇರೆಯವರಿಗೆಲ್ಲ ಕಾಣಿಸುವ ಹಾಗೆ ಮಾಡ್ತಾರೆ. ಅಂದರೆ ಸಬ್ಸ್ಕ್ರೈಬರ್ ಅಂದರೆ ನಿಮಗೆ ಯೂಟ್ಯೂಬರ್ ಬಿಟ್ಟು, ನಿಮ್ಮ ಫ್ಯಾಮಿಲಿಯವರು ಬಿಟ್ಟು ಬೇರೆ ಇಡೀ ಕರ್ನಾಟಕಕ್ಕೆ, ಇಡೀ ದೇಶಕ್ಕೆ ಕಾಣುವ ಹಾಗೆ ಅವರು ಮಾಡ್ತಾರೆ. ಆವಾಗ ನಿಮ್ಮದು ವಿಡಿಯೋ ಒಳ್ಳೇದಿದ್ರೆ ಉಂಟಲ್ಲ, ಜನರು ನಿಮಗೆ ಜಾಸ್ತಿ ಸಬ್ಸ್ಕ್ರೈಬರ್ ಸಿಗ್ತಾರೆ, ಆಯಿತಾ? ಆದ ಕಾರಣಕ್ಕೆ ಹೇಳೋದು, ನಿಮಗೆ ಅಷ್ಟು ಕಂಪ್ಲೀಟ್ ಆಗೋ ತನಕ ದಿನಾ ವೀಡಿಯೋ ಹಾಕ್ತೀರಿ. ಆಮೇಲೆ ಬೇಕಾದರೆ ನಿಮಗೆ 2 ದಿನಕ್ಕೆ ಒಂದು ವೀಡಿಯೋ ಹಾಕ್ಬೋದು. ಆದರೆ 4-5 ದಿನ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ವೀಡಿಯೋ ಹಾಕಲಿಕ್ಕೆ ಹೋಗಬೇಡಿ. ಆವಾಗ ನಿಮಗೆ ಸಬ್ಸ್ಕ್ರೈಬರ್ ಸಿಗೋದಿಲ್ಲ, ಆಯಿತಾ? ಅಂದರೆ ವ್ಯೂಸ್ ಸಿಗೋದಿಲ್ಲ. ಆದ ಕಾರಣಕ್ಕೆ ಹೇಳೋದು, ಸಪೋರ್ಟ್ ಮಾಡೋದಿಲ್ಲ ಯೂಟ್ಯೂಬ್ ಚಾನಲ್ ಅವರು, ಸಪೋರ್ಟ್ ಮಾಡೋದಿಲ್ಲ. ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡ್ತಿದ್ರೆ ಕೂಡಲೇ ವ್ಯೂಸ್ ಕಡಿಮೆ ಆಗ್ತಾ ಹೋಗ್ತದೆ. ಆದ ಕಾರಣಕ್ಕೆ ಹೇಳೋದು, ನೀವು ಕಂಟಿನ್ಯೂ ವೀಡಿಯೋ ಹಾಕ್ತಾ ಹೋದರೆ ನಿಮಗೆ ವ್ಯೂಸ್ ಬರ್ತದೆ. ಇವಾಗ ಯಾವತ್ತು ವ್ಯೂಸ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಆಯಿತಾ? ನಿಮಗೆ ಸಬ್ಸ್ಕ್ರೈಬರ್ ಉಂಟಲ್ಲ, ನಿಮಗೆ ವ್ಯೂಸ್ ಎಷ್ಟು ಕಡಿಮೆ ಬಂದರೂ ಕೂಡ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಆಯಿತಾ? ಯಾಕಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ 10, 20, 30 ಹಾಗೆ ವ್ಯೂಸ್ ಬರೋದು. ಆಮೇಲೆ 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 ಜಾಸ್ತಿ ಆಗ್ತಾ ಹೋಗ್ತದೆ. ಆಮೇಲೆ ಪುನಃ ಒಮ್ಮೆಲೆ ಕಡಿಮೆ ಆಗ್ತದೆ, ಒಮ್ಮೆ ಜಾಸ್ತಿ ಆಗ್ತದೆ. ಯಾಕಂತ ಹೇಳಿದರೆ ಅದು ನಿಮಗೆ ಅವರು ಸರ್ಚಿಂಗ್ ಲಿಸ್ಟಲ್ಲಿ ಕಳಿಸ್ಬೇಕಲ್ಲ, ಯೂಟ್ಯೂಬ್ ಅವರು ಸಜೆಸ್ಟ್ ಮಾಡಬೇಕು. ಯೂಟ್ಯೂಬ್ ಅವರು ಸಜೆಸ್ಟ್ ಮಾಡಿದರೆ ಮಾತ್ರ ಅಲ್ವಾ ನಿಮಗೆ ಜನರಿಗೆ ರೀಚ್ ಆಗಲಿಕ್ಕಾಗೋದು. ಆದ ಕಾರಣಕ್ಕೆ ಹೇಳೋದು, ನಿಮಗೆ ವ್ಯೂಸ್ ಕಡಿಮೆ ಬಂದಿದೆ ಅಂತ ಹೇಳ್ಕೊಂಡು ತಲೆ ಬಿಸಿ ಮಾಡಿ, ಓ ನಂದು ವ್ಯೂಸ್ ಕಡಿಮೆ ಬಂತು, ನಾಳೆಯಿಂದ ನಾನು ವೀಡಿಯೋ ಮಾಡೋದೇ ಇಲ್ಲ ಅಂತ ಹೇಳ್ಕೊಂಡು ಬಿಟ್ಟು ಬಿಡಬೇಡಿ. ಹಾಕ್ತಾ ಹೋಗಿ, ಕಂಟಿನ್ಯೂ ಆಗಿ ವೀಡಿಯೋ ಹಾಕ್ತಾ ಹೋದರೆ, ಇವಾಗ ನಾನು ನೋಡಿ ಒಂದು ವಿಡಿಯೋ, ನಂದು ಒಂದು ವಿಡಿಯೋದಿಂದ ನನಗೆ ಒಳ್ಳೆ ಸಬ್ಸ್ಕ್ರೈಬರ್ ಬಂದಿದ್ದು. ಏನಂತ ಹೇಳಿದರೆ, ನಾನು ಇದು ಕೊರಗಜ್ಜನ ಬಗ್ಗೆ ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಮಾಡುವಾಗ ನನಗೆ ಅದಕ್ಕೆ ಬಂದಿದ್ದು ವ್ಯೂಸ್ 100 ಅಥವಾ 200 ಎಷ್ಟೋ ವ್ಯೂಸ್ ಬಂದಿತ್ತು, ಆಯಿತಾ. ಅದಕ್ಕಿಂತ ನಾವು ಅದರ ನಂತರ ಉಂಟಲ್ಲ, ನಾನು ವಿಡಿಯೋ ಮಾಡ್ತಾ ಹೋಗ್ತಿದ್ದೆ. 100 ವ್ಯೂಸ್ ಬಂದಿದೆ ಅಂತ ಹೇಳ್ಕೊಂಡು ನಾನು ಸುಮ್ಮನೆ ಇರಲಿಲ್ಲ. ಅದ್ರ ನಂತರ ಕೂಡ ನಾನು ಮಾಡ್ತಾ ಇದ್ದೆ. ಆಮೇಲೆ ಎಂತ ಆಯಿತು ಅಂತ ಹೇಳಿದರೆ, ನನ್ನ ಲಕ್ಕ ಎಂತಂತ ಗೊತ್ತಿಲ್ಲ, ಕಾಂತಾರ ಫಿಲಮ್ ರಿಲೀಸ್ ಆಯಿತು. ಕಾಂತಾರ ಫಿಲಮ್ ರಿಲೀಸ್ ಆದಾಗ ಎಲ್ಲರೂ ನಮ್ಮ ಕರಾವಳಿಯದು ದೈವಗಳ ಬಗ್ಗೆ ಎಲ್ಲ ತಿಳ್ಕೊಳ್ಳಿಕ್ಕೆ ಆಸೆ ಪಟ್ಟರು. ಆವಾಗ ನಂದು ಕೊರಗಜ್ಜಂದು ವಿಡಿಯೋ ಉಂಟಲ್ಲ, 100 ಇದ್ದಿದ್ದುಂಟಲ್ಲ, 1 ಲಕ್ಷದ ಮೇಲೆ ವ್ಯೂಸ್ ಹೋಗ್ಲಿಕ್ಕೆ ಸ್ಟಾರ್ಟ್ ಆಯಿತು. 8-9 ತಿಂಗಳಾದ ನಂತರ, ನಾನು ವಿಡಿಯೋ ಹಾಕಿ 8-9 ತಿಂಗಳಾದ ನಂತರ. ಆದ ಕಾರಣಕ್ಕೆ ಇವತ್ತು ವ್ಯೂಸ್ ಬರೋದಿಲ್ಲ, ಇವತ್ತು ಹಾಕಿದ ಕೂಡಲೇ ವ್ಯೂಸ್ ಬರಬೇಕಂತ ಇಲ್ಲ. ಒಂದು ತಿಂಗಳು ಬಿಟ್ಟು ಬರ್ಬೋದು ಅಥವಾ ಒಂದು ವರ್ಷ ಬಿಟ್ಟು ಕೂಡ ಬರ್ಬೋದು, ಯಾವಾಗ ಬೇಕಾದರೆ ಬರ್ಬೋದು. ಒಂದು ಸಲ ವ್ಯೂಸ್ ಬಂತು ಅಂತ ಹೇಳಿದ್ರೆ ಆಲ್ರೆಡಿ ನಿಮಗೆ ಸಬ್ಸ್ಕ್ರೈಬರ್ ಬೇಗ ಬೇಗ ಆಗ್ತಾರೆ. ಆದ ಕಾರಣಕ್ಕೆ ಹೇಳೋದು, ಇದರಿಂದ ಒಳ್ಳೆ ಹಣ ಮಾಡಲಿಕ್ಕೆ ಆಗ್ತದೆ. ನಾನೀಗ ಹೇಳಿದೆ ನೋಡಿ, ಅದನ್ನೆಲ್ಲ ಫಾಲೋ ಮಾಡಿ. ನೆಕ್ಸ್ಟ್ ಬೇಕಾದರೆ ನಿಮ್ಮದು ಬ್ಯಾಂಕ್ ಅಕೌಂಟ್ ಹೇಗೆ ಹಾಕೋದು ಅದೆಲ್ಲ ನಾನು ಬೇಕಾದರೆ ಹೇಳಿಕೊಡ್ತೇನೆ. ನಿಮ್ಮದು ಅಕೌಂಟಿಗೆ ಹಣ ಬರುವಾಗೆ ಹೇಗೆ ಮಾಡೋದು ಅದೆಲ್ಲ ಹೇಳಿಕೊಡ್ತೇನೆ ಬೇಕಾದರೆ. ಫಸ್ಟು ನೀವು ಚಾನಲ್ ಓಪನ್ ಮಾಡ್ಕೊಳ್ಳಿ, ಓಪನ್ ಮಾಡಿಕೊಂಡು ವೀಡಿಯೋ ಅಪ್ಲೋಡ್ ಮಾಡಿ. ಆಮೇಲೆ ದೇವರಿಗೆ ಬಿಡಿ, ದೇವ್ರ ಹತ್ರ ಬೇಡ್ಕೊಳ್ಳಿ, ನನ್ನ ಇದು ವಿಡಿಯೋ ನಾನು ಹೀಗೆ ಹಾಕ್ತಾ ಇದ್ದೇನೆ, ನೀನು ಹಾಲಲ್ಲಾದರೂ ಹಾಕು, ನೀರಲ್ಲಿ ಬೇಕಾದರೂ ಹಾಕು, ನಿನ್ನ ಇಷ್ಟ ಅಂತ ದೇವ್ರ ಹತ್ರ ಬೇಡ್ಕೊಂಡು ಧೈರ್ಯ ಮಾಡಿಕೊಂಡು ವಿಡಿಯೋ ಅಪ್ಲೋಡ್ ಮಾಡಿ. ಕೆಲವರಿಗೆ ವಿಡಿಯೋದಲ್ಲಿ ಅಂದರೆ ಯೂಟ್ಯೂಬಲ್ಲಿ ಅದೃಷ್ಟ ಇದ್ದರೆ ಉಂಟಲ್ಲ, ನಿಮಗೆ 100% ನೀವು ಲಕ್ಷಾಧೀಶರಾಗ್ತೀರ, ಆಯಿತಾ. ಅದೃಷ್ಟ ಇಲ್ಲ ಅಂತ ಹೇಳಿದ್ರೆ ನೀವು ಟೆನ್ಷನ್ ಮಾಡ್ಕೊಂಡು ಕೂತ್ಕೊಳ್ಬಾರ್ದು. ಅದೃಷ್ಟ ಇಲ್ಲ ಅಂತ ಹೇಳಿದ್ರೆ ಪುನಃ ಪುನಃ ಕೆಲಸ ಮಾಡ್ತಾ ಇರಿ. ನಿಮಗೆ ಈ ವಿಡಿಯೋದಿಂದ ವ್ಯೂಸ್ ಬರ್ತಿಲ್ಲ ಅಂತ ಹೇಳಿದ್ರೆ ಬೇರೆ ಥರ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡಿ. ಯಾವಾಗ ಬೇರೆ ಥರದ್ರಲ್ಲಿ ವ್ಯೂಸ್ ಬರ್ತದೆ. ನೀವು ಬಿಡಲಿಕ್ಕೆ ಯಾವ ಕಾರಣಕ್ಕೂ ಒಂದು ಸಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದರೆ ಸ್ಟಾಪ್ ಮಾಡಲಿಕ್ಕೆ ಯಾವ ಕಾರಣಕ್ಕೂ ಹೋಗಬೇಡಿ. ವಿಡಿಯೋ ಹಾಕ್ತಾ ಹೋಗಿ, ಆವಾಗ ನಿಮಗೆ 100% ನಿಮಗೆ ಒಳ್ಳೆಯದಾಗ್ತದೆ, ಆಯಿತಾ. ದೇವ್ರ ಮೇಲೆ ನಂಬಿಕೆ ಇಟ್ಕೊಳ್ಳಿ. ದೇವ್ರ ಮೇಲೆ ನಂಬಿಕೆ ಇಟ್ಟರೆ ನಿಮಗೆ ದೇವರು ಯಾವತ್ತೂ ನೀರಿಗೆ ಹಾಕುವುದಿಲ್ಲ, ಹಾಲಲ್ಲೇ ಹಾಕ್ತಾರೆ, ಆಯಿತಾ. ಆದ ಕಾರಣಕ್ಕೆ 4,000 5,000 ಸಂಪಾದನೆ ಮಾಡಿದ್ರು ಸಾಕು ಅಲ್ವಾ? ಜಾಸ್ತಿ ಸಂಪಾದನೆ ಮಾಡಬೇಕಂತ ಆಸೆ ಇಲ್ಲ, ಅಷ್ಟು ಮಾಡಿದ್ರು ಸಾಕಾಗ್ತದೆ ನಮಗೆ. 1 ರೂಪಾಯಿ ಕೂಡ ಇಲ್ಲ ಅಂತ ಹೇಳುವಾಗ 5,000 ರೂಪಾಯಿ ಆದರೂ ಸಿಗ್ತದಲ್ಲ. ಆದ ಕಾರಣಕ್ಕೆ ನಾನು ಹೇಳ್ತಿದ್ದೇನೆ, ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ನೋಡಿ, ಅವರೆಲ್ಲ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.